ಎಲ್ಲರಿಗೂ ನಮಸ್ತೆ, ಮೀಡಿಯಾ ಬಜಾರ್ಗೆ ಸ್ವಾಗತ. ನಾನು ಮಮತಶ್ರೀ ಐನಾಪುರ್. ಮಹಾಶಿವರಾತ್ರಿ ಹತ್ರ ಬಂದೇ ಬಿಡ್ತು. ಶಿವರಾತ್ರಿ ವ್ರತ ಹೇಗೆ, ಅದರ ಜಾಗರಣೆ ಯಾಕೆ ಮಾಡಬೇಕು, ಅದರ ಊಟ ತಿಂಡಿಯ ವ್ಯವಸ್ಥೆ ಹೇಗಿರಬೇಕು, ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡೋಕೆ ಇವತ್ತು ನಮ್ಮ ಜೊತೆಗಿದ್ದಾರೆ ಗವಿಗಂಗಾಧರೇಶ್ವರ ದೇವಸ್ಥಾನದ ಪ್ರಧಾನ ಅರ್ಚಕರಾದ ಸೋಮಸುಂದರ್ ದೀಕ್ಷಿತರು. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ನಮಸ್ತೆ ದೀಕ್ಷಿತ್ರೆ, ಹೇಗಿದ್ದೀರಿ?
ನಮಸ್ತೆ.
ಈಗ ಶಿವರಾತ್ರಿ ಹಬ್ಬ ಜೋರಾಗಿ ನಡೀತಿದೆ. ಗವಿಗಂಗಾಧರೇಶ್ವರ ದೇವಸ್ಥಾನ ಅಂತ ಹೇಳಿದ್ರೆ ಅಷ್ಟೇ ಶಿವರಾತ್ರಿಯ ಕಟ್ಟುನಿಟ್ಟಿನ ಆಚರಣೆಗಳಿರ್ತವೆ. ಹೇಗೆ ನಡೀತಾ ಇದೆ?
ಈಗ ಸಾಮಾನ್ಯವಾಗಿ ಶಿವರಾತ್ರಿ, ನವರಾತ್ರಿ.
ಹ್ಮ್
ಶಿವರಾತ್ರಿ ಅನ್ನೋದು ಒಂದು ರಾತ್ರಿ, ನವರಾತ್ರಿ ಅನ್ನೋದು ಒಂಬತ್ತು ರಾತ್ರಿ.
ಹ್ಮ್
ಈ ಶಿವರಾತ್ರಿಯಲ್ಲಿ ಈಶ್ವರನ ನೆನೆಸಿ ಒಂದೇ ದಿನದಲ್ಲಿ ಸಕಲ ಸಂಪತ್ತುಗಳನ್ನು ಪಡೆಯುವಂಥ ಶುಭ ದಿನ ಶಿವರಾತ್ರಿ.
ಹ್ಮ್
ನವರಾತ್ರಿ ಅನೇಕ ವಿಧ್ವಂಸಕರಾದ ರಾಕ್ಷಸರುಗಳನ್ನು ಕೊಂದು ಆ ಭಗವತಿ ಎಲ್ಲರಿಗೂ ಕ್ಷೇಮ ಉಂಟು ಮಾಡಿದ್ದು ಒಂಬತ್ತು ರಾತ್ರಿ ತಗೊಂಡ್ರು.
ಹ್ಮ್
ಅಂದರೆ ಸಾಮಾನ್ಯವಾಗಿ ಒಬ್ಬ ಮನಸ್ಸಿನ ಮನುಷ್ಯನ ಮನಸ್ಸಿನಲ್ಲಿ ಕೆಟ್ಟ ಭಾವನೆಗಳು ಅಧಿಕವಾಗಿರುತ್ತೆ, ಒಳ್ಳೆಯ ಭಾವನೆ ಬಹಳ ಕಮ್ಮಿ ಇರುತ್ತೆ.
ಹ್ಮ್
ಅಂತಹ ಕೆಟ್ಟ ಭಾವನೆಗಳನ್ನೆಲ್ಲ ತೊಳೆದು ಅದನ್ನು ಸ್ಟಡಿ ಮಾಡಿ ಅವನೊಬ್ಬ ಮನುಷ್ಯನನ್ನಾಗಿ ಮಾಡೋದಕ್ಕೂ ಒಂಬತ್ತು ರಾತ್ರಿ ದೇವಿ ತಗೊಂಡ್ರು.
ಹ್ಮ್ ಹ್ಮ್ ಹ್ಮ್
ಮಾ ಈಗ ಸಾಮಾನ್ಯವಾಗಿ ತಂದೆ ಅದನ್ನು ಬೈತಾನೆ, ರೇಟ್ ಹೊಡೆದು ಬಿಡ್ತಾನೆ, ಆಚೆ ಹೊರಟೋಗ್ತಾನೆ, ತಿರುಗಿ ಸಾಯಂಕಾಲ ಬಂದ ತಕ್ಷಣ ಮಗನ್ನ ಕರೀತಾನೆ.
ಹ್ಮ್
ಏನೇ ತಪ್ಪು ಮಾಡಿದ್ರು ಅದನ್ನೆಲ್ಲ ತನ್ನ ಹೊಟ್ಟೆಯೊಳಗೆ ಹಾಕ್ಕೊಂಡು ಸಹಿಸ್ಕೊಂಡು ತಾಯಿ ಟೈಮ್ ಸರಿಯಾಗಿ ಊಟ, ಕಾಫಿ, ತಿಂಡಿ ಎಲ್ಲ ಕೊಡೋದು ತಾಯಿಯ ಗುಣ. ಅಂಥ ತಾಯಿಯೇ ಅಂಥ ರಾಕ್ಷಸೀಯವಾದ ಗುಣಗಳನ್ನು ರಾಕ್ಷಸರುಗಳನ್ನ ಸಂಹಾರ ಮಾಡೋದಕ್ಕೆ ಒಂಬತ್ತು ರಾತ್ರಿ ತಗೊಂಡು ದಶಮಿಯ ದಿನ ವಿಜಯದಶಮಿ ಅಂತ ಕೊಂಡಾಡಿದ್ರು.
ಹ್ಮ್ ಹ್ಮ್ ಹೌದು.
ಬಟ್ ಈಶ್ವರನಿಗೆ ಏನು ಹೇಳ್ತಾರೆ ಅಂದರೆ, ಶಿವರಾತ್ರಿಯ ಒಂದು ದಿನದಲ್ಲಿ ಆ ದೇವಾಲಯದ ಪರಿಸರದಲ್ಲಿದ್ದು ಒಂದು ಕಡೆ ಭಕ್ತರನ್ನ ನೋಡ್ತಾ ಇರೋದು, ಒಂದು ಕಡೆ ಭಜನೆ ಮಾಡೋರನ್ನ ನೋಡ್ತಾ ಇರೋದು, ಒಂದು ಕಡೆ ಮಂತ್ರ ಹೇಳೋರನ್ನ ನೋಡ್ತಾ ಇರೋದು, ಒಂದು ಕಡೆ ಸ್ವಾಮಿಗೆ ವಿಶೇಷವಾಗಿ ಆ ಕಪ್ಪು ಲಿಂಗದ ಮೇಲೆ ಹಾಲನ್ನು ಇದು ಹಾಲಿನಂತೆ ನೀನು ಯಾವಾಗಲೂ ಶುದ್ಧವಾಗಿರು ಅನ್ನೋದನ್ನು ದರ್ಶನ ಕೊಡ್ತಾ ಇರೋದು.
ಹ್ಮ್
ಆ ಗಂಟೆಯ ನಾದಗಳನ್ನ ಓಂಕಾರಂ ಬಿಂದು ಸಂಯುಕ್ತಂ ನಿತ್ಯಂ ಧ್ಯಾಯಂತಿ ಯೋಗಿನಃ ಕಾಮದಂ ಮೋಕ್ಷದಂಚೈವ ಓಂಕಾರಾಯ ನಮೋ ನಮಃ. ಗಂಟೆ ಹೊಡೆದ ತಕ್ಷಣ ಓಂ ಅನ್ನೋದು ಬರ್ತಾ ಇರುತ್ತೆ. ನಾವು ಹೊಡೆದು ದಡ ದಡ ಹೊಡೆದು ಬಿಟ್ಟು ಹೊರಟೋಗ್ತೀವಿ, ಏನು ನಾವು ತಿಳ್ಕೊಳ್ಳಲ್ಲ ಏನು ಬರ್ತಿದೆ ಗಂಟೆಯಲ್ಲಿ ಶಬ್ದ. ಆ ಗಂಟೆಯ ಶಬ್ದದಿಂದ ನಮ್ಮ ಮನಸ್ಸು ಯಾವ ರೀತಿ ಪರಿಪಕ್ವವಾಯಿತು ಕ್ಷಣದಲ್ಲಿ ಆಗ್ಬಿಡುತ್ತೆ ನೋಡಿ. ಇದೆಲ್ಲ ತಿಳ್ಕೊಳ್ಳೋ ಅಂಥ ಸನ್ನಿವೇಶನೇ ಶಿವರಾತ್ರಿ.
ಹ್ಮ್
ಆ ಶಿವರಾತ್ರಿಯ they they ದೇಹದಲ್ಲಿ ನಮ್ಮ ಮನಸ್ಸನ್ನು ಪೂರ್ತಿ ದೇವಸ್ಥಾನದ ಆವರಣದಲ್ಲಿ ಪರಿಸರ ಮಾಡೋಕ್ಕೆ ಬಿಟ್ಬಿಡ್ಬೇಕು.
ಹ್ಮ್ ಹ್ಮ್
ಈಗ ಎಲ್ಲೋ ಒಂದು ಕಡೆ ಹರಿಕತೆ ಹೇಳ್ತಾ ಇರ್ತಾರೆ, ಒಂದು ಕಡೆ ಕೆಟ್ಟದಾಗಿ ಡ್ಯಾನ್ಸ್ ಮಾಡ್ಕೊಂಡು ಕುಣಿತಾ ಇರ್ತಾರೆ.
ಹೌದು.
ನಮ್ಮ ಮನಸ್ಸು ಈ ಪರಿಪಕ್ವವಾದ ಶಾಂತಿ, ಪೂಜೆ, ಮಂತ್ರಗಳನ್ನು ಕೇಳೋದಕ್ಕಿಂತ ಕುಣಿಯೋದು, ಡ್ಯಾನ್ಸ್ ನೋಡೋದ್ರ ಕಡೆನೇ ವಾಲಿಸ್ತಾ ಇರುತ್ತೆ.
ಹ್ಮ್
ಅದು ನಮ್ಮ ಮನಸ್ಸಲ್ಲಿರೋ ಎರಡು. ಈಗ ನಾನು ನಿಮ್ಮ ಹತ್ರ ಈ ವಿಷಯವಾಗಿ ಮಾತಾಡ್ತಾ ಇದ್ದೀನಿ.
ಹ್ಮ್
ಈಗ ದೇವಸ್ಥಾನಕ್ಕೆ ಸ್ವಾಮಿಗೆ ನೈವೇದ್ಯ ಆಯಿತಾ, ಬಾಗಿಲು ಹಾಕಿದ್ರೆ ಇಲ್ವಾ, ಒಂದು ಮನಸ್ಸು ಅಲ್ಲಿ ಸಂಚರಿಸ್ತಾ ಇರುತ್ತೆ.
ಹೌದು. ಹ್ಮ್
ಹಾಗೆ ಎರಡು ಮನಸ್ಸುಗಳಲ್ಲಿ ಎರಡು ಭಾಗಗಳನ್ನು ಒಂದು ಜಾಗದಲ್ಲಿ ತೋರಿಸುತ್ತೆ.
ಹ್ಮ್
ನಾವು ಮಂತ್ರ ಕೇಳಿ ಧ್ಯಾನ ಮಾಡೋಣ, ಪೂಜೆ ಮಾಡೋಣ ಅಂತ ಒಂದು ಮನಸ್ಸು, ಅಯ್ಯೋ ಎಲ್ಲ ಕುಣಿತಾ ಇದ್ದಾರೆ, ಈ ಚಾರ್ಜ್ ಸಿಗುತ್ತೋ ಇಲ್ವೋ ಇದನ್ನು ನೋಡ್ಕೊಂಬರೋಣ ಅಂತ ಒಂದು ಮನಸ್ಸಿದೆ.
ಹ್ಮ್
ಆದರೆ ಇದನ್ನು ಯಾವಾಗ ಬೇಕಾದರೂ ಮಾಡ್ಬೋದು, ಇದನ್ನು ಮಾಡೋಕ್ಕೆ ಭಾಳ ಕಷ್ಟ.
ಮಾಡಿ
ಯಾಕೆಂದರೆ ಇಂಥ ಪರಿಸರ, ಇಂಥ ಈ ಶಿವರಾತ್ರಿ ದಿನ ಬರಲ್ವಲ್ಲ, ಈ ಕೆಟ್ಟ ರಾತ್ರಿ ಯಾವಾಗ ಬೇಕಾದ್ರೂ ಅನುಭವಿಸ್ಬೋದು.
ಹೌದು. ಹ್ಮ್.
ಶಿವರಾತ್ರಿ ಅನುಭವಿಸೋದು ವರ್ಷಕ್ಕೆ ಒಂದೇ ಒಂದು ದಿನ. ಆ ಒಂದು ದಿನದಲ್ಲೂ ನಾವು ಆರೋಗ್ಯವಾಗಿದ್ದು, ದೇಹ ಚೆನ್ನಾಗಿದ್ದು, ಜೋಬ್ನಲ್ಲಿ ದುಡ್ಡಿದ್ದು, ಒಳ್ಳೆ ಯಾತ್ರೆ ಮಾಡಿ, ಒಳ್ಳೆ ಸಮುದ್ರ ತೀರ, ನದಿ ತೀರದಲ್ಲಿರುವಂಥ ದೇವಸ್ಥಾನಗಳು ನಡೀತಾ ಇರೋ ಪೂಜೆ ಪುನಸ್ಕಾರ, ಮಂತ್ರಗಳು, ವೇದಘೋಷ ಇದನ್ನೆಲ್ಲ ಕೇಳಿ ಆನಂದ ಬಿಡೋದು ಸಿಕ್ಕೋದು ಒಂದೇ ಸರಿಯೇ. ಇದು ಯಾವಾಗ ಬೇಕಾದರೂ ಅನುಭವಿಸ್ಬೋದು. ಆದರೆ ಇದನ್ನು ಅನುಭವಿಸೋಕ್ಕೆ ಆ ಶಕ್ತಿ, ಸೌಮ್ಯ ಇದೆಲ್ಲ ಎಲ್ಲಪ್ಪ ಸಿಗುತ್ತೆ ಅಂದರೆ ದೇವಸ್ಥಾನದಲ್ಲಿ ಸಿಗುತ್ತೆ. ಅಂತಹ ದೇವಸ್ಥಾನಗಳಲ್ಲಿ ರಾತ್ರಿಯನ್ನು ಕಳೆದು ಪರಮೇಶ್ವರನ ಪ್ರಾರ್ಥನೆ ಮಾಡೋದೇ ಶಿವರಾತ್ರಿಯ ವೈಶಿಷ್ಟ್ಯತೆ.
ಈಗ ಶಿವರಾತ್ರಿ ದಿನ ಅಂತ ಹೇಳಿದ ತಕ್ಷಣ ನೆನಪಿಗೆ ಬರೋದೇ ಜಾಗರಣೆ. ಶಿವರಾತ್ರಿ ದಿನ ಯಾತಕ್ಕೆ ಜಾಗರಣೆ ಮಾಡಬೇಕು, ಏನಿದ್ರ ವಿಶೇಷತೆ?
ಈಗ ಸಾಮಾನ್ಯವಾಗಿ ನಮ್ಮ ಇಪ್ಪತ್ತ್ನಾಲ್ಕು ಗಂಟೆ ದಿನನಿತ್ಯದಲ್ಲಿ ಒಂದು ಎಂಟು ಗಂಟೆನಾದರೂ ನಾವು ರಾತ್ರಿ ನಿದ್ರೆಯಲ್ಲಿ ಕಳಿತೀವಿ.
ಹೌದು, ಕಡಿ.
ಇನ್ನೊಂದು ಹದಿನಾರು ಗಂಟೆಗಳ ಕಾಲ ವ್ಯವಹಾರದಲ್ಲೊಂದಷ್ಟು, ವ್ಯಾಪಾರದಲ್ಲೊಂದಷ್ಟು, ಓಡಾಟದಲ್ಲೊಂದಷ್ಟು, ಜರ್ನಿಯಲ್ಲೊಂದಷ್ಟು ಕಳೆ ಒಂದು ಹದಿನಾರು ಗಂಟೆ ಕಳೆದ್ರೆ ಇನ್ನೊಂದು ಎಂಟು ಗಂಟೆ ಟೈಮು.
ಹ್ಮ್
ಎಂಟು ಗಂಟೆಯಲ್ಲಿ ಹಾಸಿಗೆಯಲ್ಲಿ ಮಲ್ಕೊಳ್ಳೋಕೆ ಒಂದು ಗಂಟೆ ಆದಮೇಲೆ ನಿದ್ದೆ ಬರೋದು, ಬೆಳಗ್ಗೆ ಬೇಗ ಎದ್ದು ನಿಧಾನವಾಗಿ ಈಚೆ ಬರೋದು, ಇದೆಲ್ಲ ಒಂದು ಆರು ಗಂಟೆ ಎರಡು ಗಂಟೆ ಕಳೆದ್ರೆ ಒಂದು ಆರು ಗಂಟೆ ನಾವು ದಿನ ಕಳಿತೀವಿ.
ಹ್ಮ್
ಆ ಎಂಟು ಗಂಟೆ ಪ್ಲಸ್ ಈ ಹದಿನಾರು ಗಂಟೆ ಇಪ್ಪತ್ತ್ನಾಲ್ಕು ಗಂಟೆಯೂ ಎಲ್ಲಾದರೂ ಒಂದು ಕಡೆ ನಾವು ಜಾಗರಣೆಯಲ್ಲಿದ್ದು ಆ ಶಿವಧ್ಯಾನವನ್ನು ಮಾಡಿದಾಗ ಅಟ್ಲೀಸ್ಟ್ ನಮ್ಗೆ ಈ ಒಂದು ದಿನದ ಕಾರ್ಯಕ್ರಮ ಒಂದು ವರ್ಷಕ್ಕೆ ನಮಗೆ ಸಿಗಬಹುದೇನೋ, ಇನ್ನೊಂದು ವರ್ಷ ಶಿವರಾತ್ರಿವರೆಗೂ ನಾವು ಇರ್ಬೋದೇನೋ, ಆ ಇನ್ನೊಂದು ವರ್ಷ ಶಿವರಾತ್ರಿಯಲ್ಲೂ ನಾವು ಈ ಥರ ದೇವಸ್ಥಾನಕ್ಕೆ ಬಂದು ಜಾಗರಣೆ ಮಾಡಿ ಆ ನಮಶಿವಾಯ ಪದವನ್ನಾಗಲಿ, ಆ ಭಕ್ತರ ದರ್ಶನಗಳನ್ನಾಗಲಿ.
ಹ್ಮ್ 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 ಹ್ಮ್
ಈಗ ಸಾಮಾನ್ಯವಾಗಿ ನಮ್ಮಲ್ಲಿ ಯಾರಾದರೂ ಒಬ್ಬರು ಕಾಶಿಗೆ ಹೋಗಿ ಬಂದರು ಅಂತಂದರೆ ಅವ್ರನ್ನ ನೋಡಿ ದರ್ಶನ ಮಾಡಿ, ಪುಣ್ಯಾತ್ಮ ಕಾಶಿಗೆ ಹೋಗಿ ಬನ್ನಪ್ಪ, ನನಗೂ ಆ ಒಂದು ಪುಣ್ಯ ಸಿಕ್ಕಲಿ.
ಹೌದು
ಈಗ ಈಗ ಜನರಲಾಗಿ ನಡೀತಾ ಇರೋದು ಸಾಮಾನ್ಯವಾಗಿ ಎಲ್ಲ ಪುಣ್ಯತೀರ್ಥ ಸ್ನಾನಕ್ಕೆ ಹೋಗ್ತಾ ಇದ್ದಾರೆ, ಬೇಕಾದಷ್ಟು ಜನ ಹೋಗ್ತಾ ಇದ್ದಾರೆ.
ಹೌದು ಹೌದು.
ನಮ್ಗೆ ಏನೋ ಒಂದು ದುಡ್ಡಿನ ಅವಕಾಶ ಇಲ್ವೋ, ಕಾಲದ ಅವಕಾಶ ಇಲ್ವೋ, ನಾವು ಹೋಗ್ತಾ ಇಲ್ಲ. ಆ ನೋಡಪ್ಪ, ನಾನು ಮೊನ್ನೆ ಪುಣ್ಯತೀರ್ಥ ಸ್ನಾನ ಎಲ್ಲ ಮಾಡ್ಕೊಂಬಂದೆ, ತಗೋ ನಿಂಗೂ ತೀರ್ಥ ತಂದು ಕೊಟ್ಟಿದ್ದೀನಿ ಅಂದಾಗ ಆ ತೀರ್ಥ ಅಂತ ನಾವು ಕೈಲಿಸ್ಕೊಂಡಾಗ ಆ ಒಂದು ಸ ಕ್ಷಣ ಕಣ್ಣು ಮುಚ್ಚಿದಾಗ ನಾವು ಆ ಪುಣ್ಯಕ್ಷೇತ್ರದಲ್ಲಿ ಸ್ನಾನ ಮಾಡಿದ್ವಾ, ನಾವು ದರ್ಶನ ಮಾಡಿದ್ವಾ, ನಾವು ಬಂದ್ವಾ ಅಂತ ನಾವೇನು ಮನಸ್ಸಿನಲ್ಲಿ ಚಿಂತನೆ ಮಾಡ್ತೀವಿ, ಈ ಬ್ಯಾಂಕ್ ಬ್ಯಾಲೆನ್ಸ್ ನಮ್ಮನ್ನು ಇನ್ನೊಂದು ಸರಿ ಅಲ್ಲಿ ಕರ್ಕೊಂಡು ಹೋಗೋಕೆ ಅವಕಾಶ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅಯ್ಯೋ ಬಿಡೆ ಎಲ್ಲ ಹೋಗಿ ಬಂದರೆ ಏನು ನೀರು ಸರಿ ಇಲ್ವಂತೆ, ಸ್ನಾನ ಮಾಡಿದವ್ರಿಗೆಲ್ಲ ರೋಗ ಬಂತಂತೆ, ಆಕ್ಸಿಡೆಂಟ್ ಎಲ್ಲ ಸತ್ರಂತೆ, ಕಾಲು ತುಳಿತದಲ್ಲಿ ಸತ್ರಂತೆ. ಆ ಕಾಲು ತುಳಿತದಲ್ಲಿ ಸತ್ತವನು ಡೈರೆಕ್ಟಾಗಿ ಕೈಲಾಸಕ್ಕೆ ಹೊರಟೋಗ್ತಾನೆ. ಯಾಕೆಂದರೆ ನಾವು ಹೋಗಿರೋ ಉದ್ದೇಶ ಸ್ನಾನ ಮಾಡೋಕ್ಕೋಸ್ಕರ, ಬೇರೆ ಯಾವ ಉದ್ದೇಶ ಅವನಿಗಿಲ್ಲ. ಅದರಲ್ಲಿ ಕಾಲು ತುಳಿತ ನಡಿ ನಡೀತು ಅಂದರೆ ಅವನಿಗೆ ಅಲ್ಲಿ ಮೋಕ್ಷ ಆಯಿತು. ಧಾರ್ಮಿಕವಾಗಿ ನಾವು ಚಿಂತನೆ ಮಾಡಬೇಕಾದ್ರೆ ಇದೆ. ಈಗ ಯಾರೋ ಒಬ್ಬ ದೇವಸ್ಥಾನಕ್ಕೆ ಯಾತ್ರೆಗೆ ಪೂಜೆಗೆ ಹೋಗಿರ್ತಾರೆ, ಮಧ್ಯದಲ್ಲಿ ಆಕ್ಸಿಡೆಂಟ್ ಆಯಿತು, ಸತ್ತೋಯ್ತು. ಆಕ್ಸಿಡೆಂಟ್ ಆಗಿ ಲಾರಿಯವನ್ನಾಗಲಿ, ಆಕ್ಸಿಡೆಂಟ್ ಮಾಡಿ ಕಾರ್ನಲ್ಲಾಗಲಿ, ಕಾರ್ನ ಓಡಿಸ್ಕೊಂಡು ಹೋಗ್ತಾ ಇದ್ದ ಡ್ರೈವರ್ನಾಗಲಿ ಬೈದರೆ ಏನೂ ಪ್ರಯೋಜನ ಇಲ್ಲ. ನಾವು ಹೋಗ್ತಾ ಇದ್ದಿದ್ದು ಧರ್ಮ ಕಾರ್ಯಕ್ಕೆ.
ಹೌದು
ಕೆಲವರು ಯಾವುದೋ ಸಾವಿಗೆ ಹೋಗಿ ಸಾವು ನೋಡ್ಕೊಂಬಂದು ಸತ್ತಿರೋ ಇನ್ಸಿಡೆಂಟ್ಗಳೆಲ್ಲ ಇದೆ.
ಹೌದು
ಯಾಕೆಂದರೆ ಆ ಸಾವು ಮಾಡದಿರೋ ಒಂದು ಕರ್ಮ ಇವ್ರು ತೊಗೊಂಬಂದಿರೋದ್ರಿಂದ ಇವರು ಅದನ್ನು ತಡೆಯೋಕ್ಕಾಗ್ದಿರ ಇವರು ಮಧ್ಯದಲ್ಲಿ ಅನಾಯಾಸವಾಗಿ ಹೋಗ್ತಾರೆ. ಆದರೆ ಒಂದು ಧರ್ಮ ಕಾರ್ಯಕ್ಕೆ ಹೋಗಿ ಬಂದವನು ಸತ್ತ ಅಂದರೆ ನಿಜವಾಗ್ಲೂ ಆ ಪರಮಾತ್ಮನ ದರ್ಶನ ಇವನಿಗಾಗಿದೆ, ಬೇಗ ಸ್ವಾಮಿ ಅವನ್ನ ಕರ್ಕೊಂಬಿಟ್ಟ. ಎಷ್ಟು ಐವತ್ತಾರು ಕೋಟಿ ಎಪ್ಪತ್ತು ಕೋಟಿ ಜನ ಹೋಗಿದ್ದಾರೆ ಅಂದರೆ ಮೂವತ್ತು ನಲ್ವತ್ತು ಜನ ಸತ್ರು ಅಂದರೆ ಅದೊಂದು ಕಾರ್ಯನ? ಅಂದರೆ ಎಪ್ಪತ್ತು ಕೋಟಿ ಜನದಲ್ಲಿ ಈ ಮೂವತ್ತು ಜನನೇ ಕ್ಷೇಮವಾಗಿದ್ದವರು, ಶುದ್ಧವಾಗಿದ್ದವರು.
ಹ್ಮ್ ಹಾ ಹ್ಮ್
ನಾವು ತೀರ್ಮಾನ ಮಾಡಬೇಕಾದ್ರೆ ಇದು ತೆಲುಗಿನಲ್ಲಿ ಒಂದು ಗಾದೆ ಹೇಳ್ತಾರೆ, ಮನುಷ್ಯನಿಗೆ ಮರಣಮೇ ಸಾಕ್ಷಿ ಅಂತ. ಹೀಗೆ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ, ತಿಂಡಿ ತಿಂತಾರೆ, ಕಾಫಿ ಕುಡಿತಾರೆ, ಮೊಮ್ಮಕ್ಕಳನ್ನ ಹೆಂಡ್ತಿನ ಮಕ್ಕಳನ್ನೆಲ್ಲ ಮಾತಾಡ್ತಾ ಮಾತಾಡ್ತಾ ಹಾಗೆ ಹೊರಗೆ ಸತ್ತೋಗ್ತಾರೆ. ಎಂಥ ಪುಣ್ಯವಾದ ಸಾವು. ಆಸ್ಪತ್ರೆಗೆ ಹಾಕಿ ಅವನ ಟ್ರೀಟ್ಮೆಂಟು, ಅಳಿಯನ ಕಳ್ಸು, ಹೋಗಪ್ಪ ಅಳಿಯ ಕ ಟಿಕೆಟ್ ತಗೊಂಬ, ಅಳಿಯ ಹೋಗುವ ಮಾತ್ರೆ ತಗೊಂಬ, ಮಗಳೇ ಹೋಗಮ್ಮ ಇಂಜೆಕ್ಷನ್ ತಗೊಂಬ, ಈ ಹಿಂಸೆಗಳು ಬಿದ್ದು ಅವನಿಗೆ ಕೈ ಕಾಲು ಎಲ್ಲ ಒರೆಸಿ ಒರೆಸಿ ನೋವಾಗಿ ನೋವಾಗಿ ಅಪ್ಪ ಯಾವಾಗ ಸಾಯ್ತಾನೆ ಅನ್ನೋ ಮನಸ್ಸು ತುಂಬ ನೂರಕ್ಕೆ ತೊಂಬತ್ತೈದು ಮನೆಗೆ ಬರುತ್ತೆ.
ಹ್ಮ್
ಇನ್ನು ಐದು ಮನೆ ಒಳಗೆ ಸೇವೆ ಮಾಡಬೇಕು ಅನ್ನೋ ಭಾವನೆ ಬರೋದು.
ಹ್ಮ್
ಆ ರೀತಿಯಾಗಿ ತೊಂದರೆಗಳಿಂದ ಸಾಯೋದಕ್ಕಿಂತ ಆ ಪರಮೇಶ್ವರನ ಧ್ಯಾನ ಮಾಡುವಾಗಲೇ ಹೋದರೆ, ಸಾಮಾನ್ಯವಾಗಿ ತೀರ್ಥಯಾತ್ರೆಗೆಲ್ಲ ಹೋಗೋರು, ಓ ಈ ಸ್ವಾಮಿ ಹೀಗಿರ್ತಾರೆ, ಈ ತೀರ್ಥ ಹೀಗಿರುತ್ತೆ, ಈ ಸಮುದ್ರ ಗೋಕರ್ಣದಲ್ಲಿ ಸಮುದ್ರ ಸ್ನಾನ ಮಾಡ್ಕೊಂಬಂದರೆ ಪಿತೃಗಳಿಗೆಲ್ಲ ಸಂತೋಷ ಬಿಡ್ತಾರೆ, ಮಹಾಬಲೇಶ್ವರನಿಗೆ ಸ್ನಾನ ಮಾಡಿದ್ರೆ ಅಲ್ಲಿ ಮಹಾಬಲೇಶ್ವರನ ಅನುಗ್ರಹ ಆಗುತ್ತೆ, ರಾಮೇಶ್ವರದಲ್ಲಿ ಸಾಮ ಸ್ನಾನ ಮಾಡಿದ್ರೆ ಶ್ರೀರಾಮಚಂದ್ರ ಪ್ರತಿಷ್ಠೆ ಮಾಡಿದ ಲಿಂಗದ ದರ್ಶನ ಆಗುತ್ತೆ.
ಹ್ಮ್
ಹಿಂಗೆ ಒಂದೊಂದು ಕ್ಷೇತ್ರದಲ್ಲಿ ಒಂದೊಂದು ವೈಶಿಷ್ಟ್ಯ ಆಗುತ್ತೆ. ಅದನ್ನೇ ನಾವು ನೆನೆಸ್ಕೊಂಡು ಪ್ರಾಣ ಬಿಟ್ಟಾಗ ನಮ್ಗೆ ಖಂಡಿತವಾಗ್ಲೂ ಮೋಕ್ಷ ಸಿಗುತ್ತೆ. ಹಿಂದಿನ ಕಾಲದಲ್ಲೆಲ್ಲ ಮನೆಯಲ್ಲಿ ಮಕ್ಕಳಿಗೆ ರಾಮ ಕೃಷ್ಣ ಗೋವಿಂದ ಅಂತ ಹೆಸರಿಡೋರು. ಈಗ ಹೆಸರುಗಳೇ ಇಡೋದಿಲ್ಲ ಅಂತ ಇಟ್ಕೊಳ್ಳಿ.
ಹ್ಮ್
ಹಾಗೆ ಯಾಕೆ ಆ ಹೆಸರಿಡ್ತಾ ಇತ್ತು ಅಂದರೆ, ಸಾಯೋ ಕಾಲದಲ್ಲಿ ಲೇ ಮಡೆ ಮಗನೇ ನನ್ನೊಂದಷ್ಟು ಆಸ್ತಿ ಇದೆ ಕಣೋ ಗೋವಿಂದ, ಅದನ್ನ ಒಳ್ಳೇದು ಮಾಡು ಅಂತಂದರೆ ಆ ಗೋವಿಂದ ಅನ್ನೋ ಒಂದು ನಾಮದೇನ ಈಶ್ವರನ ಕೇಳಿಸುತ್ತೆ ಹೊರತು ಈ ಆಸ್ತಿ ಗೀಸ್ತಿ ಯಾವುದು ದೇವ್ರ ಕಿವಿಗೆ ಬೀಳಲ್ಲ.
ಹ್ಮ್
ಹೋಗ್ಲಿ, ಏನೇ ಪಾಪ ಮಾಡಿದ್ರು ಮಡೆ ಮಗ ಸಾಯ ಹೋಗಿ ನನ್ನನ್ನು ಕರೆದ್ನಲ್ಲ, ಮಗನ ಕರೆದ ಅಂತ ದೇವ್ರಿಗೂ ಗೊತ್ತಾಗಲ್ಲ, ನನ್ನನ್ನು ಕರೆದ್ನಲ್ಲ ಗೋವಿಂದ ರಾಮ ಕೃಷ್ಣ ಅಂತ ಕರೆದ್ನಲ್ಲ ಅಂತೇಳಿ ತಕ್ಷಣ ಮೋಕ್ಷ ಕೊಟ್ಬಿಡ್ತಾರೆ. ಅದು ನಮ್ಮ ಹಿಂದೂ ಹಿಂದೂಗಳ ಒಂದು ಪದ್ಧತಿ.
ಹ್ಮ್ ಹ್ಮ್
ಆ ರೀತಿಯಾಗಿ ಶಿವರಾತ್ರಿಯ ಅನ್ನೋ ಒಂದು ರಾ ದಿನದಲ್ಲಿ ನಮ್ಮ ದೈಹಿಕವಾದ ಎಲ್ಲ ಸುಖಗಳನ್ನು ಮರೆತು ನಾವು ಯಾವಾಗ ಸ್ವಾಮಿಯ ಸನ್ನಿಧಾನದಲ್ಲಿ ಪ್ರಾರ್ಥನೆ ಮಾಡ್ತಿದ್ದೀವೋ ಅದು ಶಿವರಾತ್ರಿಯ ಜಾಗರಣೆ.
ಹ್ಮ್ ಯಾವಾಗಿಂದ ಇದು ಪ್ರಾರಂಭ ಆಗಿದೆ? ಅಂದ್ರೆ ಶತಮಾನಗಳಿಂದನೇ ಇದೆ ಹೌದು, ಬಟ್ ಯಾಕೆ ಅಂತ ಹೇಳಿ ಜಾಗರಣೆ ಯಾವ ರೀತಿ?
ಇದೆಲ್ಲ ಋಷಿಗಳ ಕಾಲದಿಂದ ಬಂದಿದ್ದಂತೆ. ಇವತ್ತು ನಿನ್ನೆ ಮೊನ್ನೆ ಇವತ್ತೆಲ್ಲ ಬಂದಿದ್ದಲ್ಲ.
ಹೌದು.
ಹಿಂದಿನ ಕಾಲದಲ್ಲಿ ಈ ಋಷಿಗಳೆಲ್ಲರೂ ಒಟ್ಟಿಗೆ ಸೇರಿ ಭಜನೆ ಮಾಡುವಂಥ ವೈಶಿಷ್ಟ್ಯನೇ ಶಿವರಾತ್ರಿ. ಎಲ್ಲರೂ ಕೈಲಾಸದಲ್ಲಿ ಸೇರಿ ಎಲ್ಲ ಮುನಿಗಳು ಈ ನಾರದ ಮಹರ್ಷಿಗಳೇನು ಮಾಡೋರು, ಎಲ್ಲ ಋಷಿಗಳನ್ನ ಕೈಲಾಸಕ್ಕೆ ಇನ್ವೈಟ್ ಮಾಡೋರು ಶಿವರಾತ್ರಿ ದಿನ. ಏನು ಒಂದು ಎಲ್ಲರನ್ನೂ ಇಂದ ಇನ್ವೈಟ್ ಮಾಡ್ಬೇಕಾದ್ರೆ ಏನಾದ್ರು ಒಂದು ಕಾರಣ ಬೇಕು. ಈಗ ನಮ್ಮಲ್ಲಿ ಒಂದು ಗೃಹ ಪ್ರವೇಶ ಮಾಡ್ತೀವಿ, ಬಂಧುಗಳು ಮಿತ್ರರು ಎಲ್ಲರನ್ನೂ ಕರೆಸ್ತೀವಿ, ಎಲ್ಲರೂ ಒಂದು ಕಡೆ ಸೇರ್ತಾರೆ. ಮದುವೆ ಮಾಡ್ತೀವಿ, ಬಂಧುಗಳನ್ನೆಲ್ಲ ಕರೆಸ್ತೀವಿ. ಆ ಬಂಧುಗಳೆಲ್ಲ ಒಂದು ಕಡೆ ಒಂದು ದಿನ ಸೇರಿದಾಗ ಆ ಹೆಂಗಸು ಅವಳ ಕತೆ ಎಲ್ಲ ಈ ಹೆಂಗಸು ಕೇಳೋದು, ಈ ಹೆಂಗಸು ಇವಳ ಕತೆಗಳನ್ನೆಲ್ಲ ಇದು ಮಾತಾಡ್ತಾರೆ. ನಾವು ಯಾತಕ್ಕೆ ಬಂದಿದ್ದೀವಿ, ಮದುವೆ ಆಗ್ತಿದೆಯಲ್ಲ ನೋಡೋಣ, ಎರಡು ಅಕ್ಷತೆ ಹಾಕೊಂಡು ಮರೆತುಬಿಟ್ಟು ನಾವು ಭಾಳ ವರ್ಷಗಳ ನಂತರ ಮೀಟ್ ಮಾಡಿದ್ವಲ್ಲ, ನಮ್ಮ ಕಷ್ಟ ನಿಮಗೆ, ನಿಮ್ಮ ಕಷ್ಟ ನಮಗೆ, ಪರಸ್ಪರ ಹಂಚ್ಕೊತೀವಿ. ಈಗ ದೊಡ್ಡವರು, ಏನಪ್ಪ ನೀನೇನು ಬಿಸ್ನೆಸ್ ಮಾಡ್ತಿದ್ಯಾ? ಇಲ್ಲ ನಾ ಒಂದು ಐವತ್ತು ಕಾರ್ ಇಟ್ಕೊಂಡು ಓಡಿಸ್ಕೊಂಡು, ಐವತ್ತು ಕಾರ್ ಇಟ್ಕೊಂಡಿದ್ದ ನೋಡಪ್ಪ ಅಂತ ಇವನ್ ಚಿಂತನೆ. ನೀನೇನು ಮಾಡ್ತೀಯ? ಫ್ಯಾಕ್ಟ್ರಿ ಒಳಗೆ ನನಗೆ ಪ್ರಮೋಷನ್ ಬಂತು, ಒಳ್ಳೆ ಸಂಬಳ ಬರ್ತಾಯಿದೆ, ಹೆಂಡತಿ ಮಕ್ಕಳ ಚೆನ್ನಾಗಿದ್ದೀವಿ, ಸ್ವಂತ ಮನೆ ಮಾಡಿ, ಹೀಗೆ ಒಬ್ಬರೊಬ್ಬರು ಪರಸ್ಪರ ವಿನ ವಿನಿಮಯ ಮಾಡ್ಕೊಳ್ಳೋಕ್ಕೆ ಇದು. ಅದೇ ರೀತಿಯಾಗಿ ಈ ಶಿವರಾತ್ರಿಯ ದಿನನೇ ಈಶ್ವರ ಮದುವೆ ಮಾಡ್ಕೊಂಡಿದ್ದು ಅಂತ ಒಂದು ಶುಭ ದಿನ ಇದೆ. ಆ ಈಶ್ವರನ ಶುಭ ದಿನ, ಮದುವೆಯ ದಿನ ಎಲ್ಲ ಋಷಿಪುಣ್ಯಗಳೆಲ್ಲ ಒಂದು ದೇವತೆಗಳು, ದೇವಾನುದೇವತೆಗಳು, ಋಷಿಗಳೆಲ್ಲ ಒಂದು ಕಡೆ ಸೇರಿದಾಗ ಈಶ್ವರನಿಗೂ ಪಾರ್ವತಿಗೆ ವಿವಾಹ ನಡೆದಾಗ ಆ ವಿವಾಹ ಸಮಯದಲ್ಲಿ ಆ ಕೇಳಿದಂಥ ಗೋತ್ರ ಪ್ರವರ ಅದನ್ನೆಲ್ಲ ಮಂತ್ರವಾಗಿ ಇವರೆಲ್ಲ ತಗೊಂಡು ಕೇಳಿದಾಗ ಈಶ್ವರನಿಗೆ ಪಾರ್ವತಿಗೆ ಇವರೆಲ್ಲ ವಂದಿಸ್ತಾರಂತೆ. ಈಗ ನಮ್ಮಲ್ಲಿ ಕರ್ಸೋದೇನಕ್ಕೆ ಅಂದರೆ ಆಶೀರ್ವಾದ ಹಾಕೋಕ್ಕೆ. ಈಗ ಎಲ್ಲರಿಗೂ ಅಕ್ಷತೆ ಕೊಡ್ತಾರೆ, ಹಿಂದೆ ಕೂತಿರೋ ಅಕ್ಷತೆ ಹಾಕಿದ್ರೆ ಮುಂದೆ ಇರೋ ತಲೆ ಮೇಲೆ ಬೀಳುತ್ತೆ ಹೊರತು ಗಂಡು ಹೆಣ್ಣು ಮೇಲೆ ಬೀಳಲ್ಲ.
ಹೌದು.
ಅಂದರೆ ಯಾರಿಗೋ ಯಾವತ್ತೋ ಆಶೀರ್ವಾದ ಮಾಡಬೇಕಾದಂಥ ಪರಿಸ್ಥಿತಿ ಹಿಂದೆ ಇರೋನು ಕೂತ್ಕೊಂಡು ಏರ್ಸಿದ್ರೆ ಅವನದಷ್ಟು ಪುಣ್ಯನ ಮುಂದೆ ಇದ್ದವನು ಕೊಟ್ಟ.
ಹ್ಮ್ ಹ್ಮ್
ಅಕ್ಷತೆ ಎಸೆಯೋದಂದರೆ ಗಂಡು ಹೆಣ್ಣಿಗೆ ಅಂತ, ಪಾಪ ಗಂಡು ಹೆಣ್ಣು ಎಲ್ಲೋ ಒಂದು ಕಡೆ ಕೂತಿರತ್ವೆ, ಅವ್ರ ಹತ್ರ ಹೋಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಯಾರೋ ಅಕ್ಕಪಕ್ಕ ಇದ್ದವ್ರು ಯಾರನ್ನ ನಾಲ್ಕು ಎಸ್ ಎರ್ಚಿದಂಗೆ ಹೊರ್ತು ಇಲ್ಲಿ ಕೂತಿರೋರೆಲ್ಲ ಎರಚ್ತಾರೆ ನೋಡಿ, ಅದು ಯಾರ ಮೇಲೆ ಹೋಗಿ ಬೀಳುತ್ತೆ, ಇವನ ಪುಣ್ಯ ಭಾಗವನ್ನು ಅವನಿಗೆ ಸ್ವಲ್ಪ ಹಂಚದ.
ಹ್ಮ್ ಹ್ಮ್
ಗಂಡು ಹೆಣ್ಗಲ್ಲ ಅವನಿಗೆ.
ಹೌದಾ?
ಅಂದರೆ ತಿನ್ನೋಕೆ ಬಂದಿರೋದು ಗಂಡು ಹೆಣ್ಣು ವಿಷಯ, ನೋಡೋಕೆ ಬಂದಿರೋದು ಗಂಡು ಹೆಣ್ಣು ವಿಷಯ, ಬಾಕ್ಸ್ಗಳು ಕೊಡೋದು ಗಂಡು ಹೆಣ್ಣಿಗೆ. ಆದರೆ ಮನಸ್ಪೂರ್ವಕವಾಗಿ ಆಶೀರ್ವಾದ ಮಾಡೋ ಅಕ್ಷತೆ ಮುಂದೆ ಇರೋನಿಗೆ ಇವನ ಪುಣ್ಯ ಅವನು ಹಂಚ್ಕೊಂಡ. ಹಂಗೆ ಇವನಿಗೆ ಇನ್ನೊಬ್ಬ ಹಂಚಿರ್ತಾನೆ, ಇವನು ಇನ್ನೊಬ್ಬನಿಗೆ ಕೊಡ್ತಾನೆ, ಇವನಿಂದ ಇರೋನು ಇವನ ಮೇಲೆ ಹಾಕ್ತಾನೆ.
ಹ್ಮ್ ಹ್ಮ್ ಹ್ಮ್
ಇದು ವೈಶಿಷ್ಟ್ಯತೆ.
ಹ್ಮ್
ಹಾಗೆ ಗೋತ್ರ ಪ್ರವರವನ್ನು ಕೇಳಿದಾಗ ಪಾರ್ವತಿ ಪರಮೇಶ್ವರ ಗೋತ್ರ ಪ್ರವರವನ್ನು ಎಲ್ಲ ಋಷಿಗಳು ದೇವತೆಗಳು ಕೇಳಿ ಇಡೀ ದಿನ ಜಾಗರಣೆ ಕಳೆದಿರೋದೇ ಶಿವರಾತ್ರಿಯ ವೈಶಿಷ್ಟ್ಯತೆ. ಆ ಶಿವನಾಮ ಸ್ಮರಣೆಯಿಂದ ಆ ಪರಮೇಶ್ವರನಿಗೆ ನಮ್ಮ ನಮಗೆ ಅವನು ನೋಡಿದ ತೃಪ್ತಿ, ಅವನು ನಮ್ಗೆ ಕೊಡುವಂಥ ಮಹಾ ಆಶೀರ್ವಾದನೇ ಶಿವರಾತ್ರಿಯ ಜಾಗರಣೆಯ ವಿಶೇಷ.
Shivaratri jagarane ಮಾಡಿ ಉಪವಾಸ ಮಾಡಿದ್ರೆ ಒಂದು ನೂರು ವರ್ಷಗಳ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಅಂದ್ರೆ ಶತಮಾನಗಳ ಫಲ ಸಿಗುತ್ತೆ ಅಂತೆಲ್ಲ ಹೇಳ್ತಾರೆ.
ಈಗ ಸಾಮಾನ್ಯವಾಗಿ ದೇವಸ್ಥಾನಗಳಲ್ಲಾಗಲಿ ಹಿರಿಯರುಗಳಾಗಲಿ ಮಠಾಧಿಪತಿಗಳಾಗಿ ನಾವು ನಮಸ್ಕಾರ ಮಾಡಿದಾಗ ಶತಮಾನಂ ಭವತಿ ಶತಾಯ ಪುರುಷ ಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ ಅನ್ನೋ ಮಂತ್ರ ಹೇಳಿ ಅಕ್ಷತೆ ಆಗ್ತದೆ ನಮಗೆ.
ಹ್ಮ್
ಆ ರೀತಿಯಾಗಿ ನಾವು ಶತಮಾನಗಳ ಕಾಲ ಚೆನ್ನಾಗಿರಬೇಕು, ಯಾವುದು ಕಾಯಿಲೆ ಕಸಲೆಗಳು ಬರಬಾರ್ದು, ಮಕ್ಕಳು ಮರಿಗಳಿಂದ ಕೆಟ್ಟ ವಾರ್ತೆಗಳನ್ನ ನಾವು ಕೇಳಬಾರ್ದು, ಬಂಧು ಮಿತ್ರರೆಲ್ಲ ನಮ್ಮನ್ನು ಪ್ರೀತಿಸಬೇಕು. ಶತಮಾನಂ ಭವತಿ ಶತಾಯ ಪುರುಷ, ನೂರು ವರ್ಷ ಆಗಿರೋರು ನಮ್ಗೆ ಆಶೀರ್ವಾದ ಮಾಡಿದ್ರೆ ಅವನ ರೀತಿಯಾಗಿ ನಾವು ಬಾಳಬೇಕು.
ಹ್ಮ್ ಹ್ಮ್
ನಮ್ದು ಇವಾಗ ಸ್ವಿಚ್ ಹಾಕಿದ್ರೆ ಲೈಟ್ ಬರುತ್ತೆ, ಸ್ವಿಚ್ ಹಾಕಿದ್ರೆ ಲೈಟ್ ಬಾ ಲೈಟ್ ಬಾ ಅಂತ ಎಲ್ಲಿ ಬರುತ್ತೆ?
ಹ್ಮ್
ಆ ಸ್ವಿಚ್ ಅನ್ನೋದು ನಿಮ್ಮ ಹಿರಿಯರು ಮಾಡಿರೋ ಪುಣ್ಯ, ಲೈಟ್ ಬರೋದು ನಮಗೆ ಸೇರೋ ಪುಣ್ಯ.
ಹ್ಮ್
ನಾವು ಲೈಟ್ ಬಂದಮೇಲೆ ಕತ್ತಲನ್ನೆಲ್ಲ ಹುಡುಕ್ತೀವಿ ನಾವು, ಎಲ್ಲಿ ಬೆಳಕಿದೆ ಅಂತೇಳಿ.
ಹ್ಮ್
ಆ ರೀತಿಯಾಗಿ ಹಿರಿಯರು ನಮಗಿಂತ ಹಿರಿಯರು ನಮಗೆ ಆಶೀರ್ವಾದ ಮಾಡುವಾಗ ಶತಮಾನಂ ಭವತಿ ಶತಾಯ ಪುರುಷ ಶತೇಂದ್ರಿಯ, ನಿನ್ನ ಇಂದ್ರಿಯಗಳೆಲ್ಲ ನೂರು ವರ್ಷಗಳ ಕಾಲ ಚೆನ್ನಾಗಿರಲಿ ಅನ್ನೋ ಮೂರನ್ನು ಸೇರಿಸಿ ಅವರು ಆಶೀರ್ವಾದ ಮಾಡ್ತಾರೆ.
ಹ್ಮ್
ಅದೇ ವಿಜ್ಞಾನ ಅನ್ನೋದು, ಸ್ವಿಚ್ ಹಾಕಿದ್ರೆ ಲೈಟ್ ಬರುತ್ತೆ.
ಹ್ಮ್
ಹಿರಿಯರು ಶತಾ ಶತಮಾನಂ ಭವತಿ ಶತಾಯ ಪುರುಷ ಶತೇಂದ್ರಿಯ ಆಯುಷ್ಯವೇಂದ್ರಿಯ, ಆ ಲೈಟ್ ಬರಬೇಕಾದ್ರೆ ಅಲ್ಲಿ ಕನೆಕ್ಷನ್ ಇರಬೇಕು, ಇಲ್ಲಿಂದ ವೈರ್ ಅಲ್ಲಿಗೆ ಹೋಗಿರಬೇಕು, ಆ ವೈರ್ ಅದಕ್ಕೆ ಸೇರಿರಬೇಕು, ಇದೆಲ್ಲ ಒಳಗಡೆ ಏನು ಸೇರಿದೆ. ಅದೇ ರೀತಿಯಾಗಿ ಶತಮಾನಂ ಭವತಿ ಅನ್ನೋ ಒಂದು ಪದದಲ್ಲಿ ಇಷ್ಟು ವಿಶೇಷಗಳಿದೆ.
ಹ್ಮ್
ಇಂತಹ ವಿಶೇಷಗಳೆಲ್ಲ ನಮಗೆ ಬರ್ಬೇಕಾದ್ರೆ ನಾವು ಎಚ್ಚರವಾಗಿರಬೇಕು.
ಹ್ಮ್ ಹ್ಮ್
ಸಾಮಾನ್ಯವಾಗಿ ಹರಿಕತೆ ಉಪಕತೆ ಮಾಡ್ತಾ ಇರ್ತಾರೆ, ಒಳ್ಳೆ ನಿದ್ದೆ ಮಾಡ್ತಾ ಇರ್ತಾರೆ, ಸಂಗೀತ ಬಾರಿಸ್ತಾ ಇರ್ತಾರೆ, ಆ ಸಂಗೀತಕ್ಕೆ ಇವ್ರು ಹಂಗೆ ಕಣ್ಮುಚ್ಚಿಬಿಟ್ಟಿರ್ತಾರೆ.
ಹ್ಮ್ ನಿದ್ದೆ. ಹ್ಮ್ ಹ್ಮ್
ಎಲ್ಲ ಮುಗಿದ ಮೇಲೆ ಹೇಗಿತ್ತು ನನ್ನ ಸಂಗೀತ ಅಂದರೆ, ಅಯ್ಯೋ ಕೇಳಲಿಲ್ಲ ಗುರುಗಳೇ. ಈಗ ನಾನೇ ನನ್ನ ದೇವಸ್ಥಾನದಲ್ಲಿ ನನ್ನ ಅನುಭವ, ಸ್ವಾಮಿಗೆ ಅಮ್ಮನವ್ರಿಗೆ ವಿಶೇಷವಾಗಿ ಅಲಂಕಾರ ಮಾಡಿರ್ತೀವಿ ನವರಾತ್ರಿಗಳಲ್ಲಿ.
ಹ್ಮ್ ಹೌದು.
ಒಳಗೆಲ್ಲ ಮಾತಾಡ್ಕೊತಾರೆ, ಈಚೆ ಬರ್ತಾರೆ, ಏನಮ್ಮ ಅಮ್ಮನವ್ರಿಗೆ ಅಲಂಕಾರ ಆಗಿತ್ತು, ಅಯ್ಯೋ ಸರಿಯಾಗಿ ನೋಡಿಲ್ಲ ದೀಕ್ಷಿತ್ರೆ, ಹಾರ ಎಲ್ಲ ಮುಚ್ಚೋಗಿತ್ತಲ್ಲ, ದೇವರೇ ಕಾಣಿಸ್ಲಿಲ್ಲ. ಅಂದರೆ ಇವ್ರ ಗಮನ ಎಲ್ಲಿತ್ತು ಅಂದರೆ ಪಕ್ಕದಲ್ಲಿರೋಳು ಕತ್ತಲ್ಲಿ ಹಾಕ್ಕೊಂಡಿರೋ ನೆಕ್ಲೆಸ್ಸು, ಅವಳು ಉಟ್ಕೊಂಡಿರೋ ಸೀರೆ, ಈ ಬಾರ್ಡ್ರ ಮೇಲೆ ಇವಳ ಗಮನ ಹೊಟ್ಟೋಯ್ತು. ಈ ಗಮನ ಹೋದಾಗ ನನ್ನ ಗಂಡ ಯಾವತ್ತಿಂಥ ಸೀರೆ ತಂದು ಕೊಡ್ತಾನೆ, ನಾನು ಯಾವತ್ತಿಂಥ ಸೀರೆಗೆ ಕಟ್ಕೊಂಡು ಮದುವೆ ಮನೆಯೆಲ್ಲ ಓಡಾಡ್ತೀನಿ, ಇದು ಭಾವನೆ. ಇದು ತುಂಬಿದಾಗ ದೇವರಿಗೆ ಅಲಂಕಾರ ಏನಿತ್ತು, ಆ ದೇವ್ರನ್ನ ಏನು ನಾನು ಕೇಳಿಕೊಂಡೆ, ಇದೇ ವಿಷಯ ದೇವ್ರನ್ನ ಕೇಳ್ಕೊಂಡಿದ್ರೆ ಇಂಥ ಹತ್ತು ಸೀರೆ ದೇವ್ರು ಕೊಡಿಸ್ಬಿಟ್ಟಿರೋರು.
ಹ್ಮ್
ಗಂಡ ಕೊಡಿಸೋದು ಒಂದಾದರೆ ದೇವ್ರು ಹತ್ತು ಸೀರೆ ಕೊಡಿಸೋರು.
ಹ್ಮ್
ಹೀಗೆ ಭಕ್ತಾದಿಗಳು ದೇವಸ್ಥಾನಕ್ಕೆ ಬಂದಾಗಲೂ ಏಕಾಗ್ರತೆ ಇಲ್ಲ. ಈಗ ಸಾಮಾನ್ಯವಾಗಿ ಮನೇಲಿ ಪೂಜೆ ಮಾಡ್ತಾ ಇರ್ತೀವಿ, ದೀಪ ಹಚ್ತಾ ಇರ್ತೀವಿ, ಫೋನ್ ಬರುತ್ತೆ, ನಮ್ಮ ಗಮನ ಫೋನ್ ಕಡೆ ಹೊರಟೋಗುತ್ತೆ, ದೇವ್ರ ಪೂಜೆ ಕಡೆ ಹೋಗಲ್ಲ.
ಹ್ಮ್ ಹೌದು.
ಅದೇನಾದರೂ ಒಳ್ಳೆಯ ವಿಷಯ ಆಗಿದ್ದು, ಅದೇ ನೀವು ಹತ್ರ ನಿಮ್ಮ ಮನೆಯಲ್ಲಿ ಮೆಣಸಿನ್ಕಾಯಿ ತೊಗೊಂಡಿದ್ನಲ್ಲ, ಈಗ ಊರಿಂದ ಮೆಣಸಿನ್ಕಾಯಿ ಬಂದಿದೆ, ನಿಮ್ಮೊಂದು ಐದು ಕೆ ಜಿಗೆ ಹಾಂ ಕಳಿಸಿ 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 ಅಂತ ಹೇಳಿ ಫೋನ್ ಇಡ್ತಾರೆ.
ಹ್ಮ್
ಇನ್ನು ದೀಪ ಹಚ್ಚೋ ಗಮನ ಹೋಯ್ತು, ಪೂಜೆ ಮಾಡೋ ಗಮನ ಹೋಯ್ತು, ನಮಸ್ಕಾರ ಮಾಡೋ ಗಮನ ಹೋಯ್ತು. ರೀ ನಮ್ಮ ಅಳಿಯನಿಗೆ ಆಕ್ಸಿಡೆಂಟ್ ಆಗೋಯ್ತು, ಹೌದಾ, ಅಯ್ಯೋ ಪಾಪ ನಮ್ಮ ಅಳಿಯನೋ ಆಚೆ ಹೋಗಿದ್ದಾನೆ, ಏನಾಗುತ್ತೆ ಏನೋ, ತಕ್ಷಣ ಈ ಭಾವನೆ ಬಂದ್ಬಿಡುತ್ತೆ.
ಹ್ಮ್ ಹ್ಮ್
ಈಗ ಇಂಥ ಭಾವನೆಗಳೆಲ್ಲ ಬರದಿರಲಿ ಅನ್ನೋದು ದೇವಸ್ಥಾನದಲ್ಲಿ ಮಾತ್ರ.
ಹ್ಮ್ ಹ್ಮ್
ಯಾಕೆಂದರೆ ಒಬ್ಬರು ಗಂಟೆ ಹೊಡಿತಾ ಇರ್ತಾರೆ, ಒಬ್ಬರು ನಮಶಿವಾಯ ನಮಶಿವಾಯ ಅಂತ ಎಲ್ಲರಿಗೂ ಕೇಳಿ ಜೋರಾಗಿ ಹೇಳ್ತಾ ಇರ್ತಾರೆ, ಅರ್ಚಕರು ಮಂತ್ರ ಹೇಳ್ತಾ ಇರ್ತಾರೆ, ಒಂದು ಅರ್ಚಕರು ಪಾರಾಯಣ ಮಾಡ್ತಾ ಇರ್ತಾರೆ, ಒಬ್ಬರು ಕಣ್ಣು ಮುಚ್ಕೊಂಡು ಧ್ಯಾನಾಸಕ್ತರಾಗಿರ್ತಾರೆ. ಈ ಪರಿಸರಗಳನ್ನೆಲ್ಲ ನಾವು ನೋಡೋವಾಗ ನಮಗೆ ಬೇರೆ ಯಾವ ಗಮನವೂ ಬರಲ್ಲ. ಅದಕ್ಕೋಸ್ಕರನೇ ಮಠ ಮಂದಿರ ಅಂತ ಹಿಂದಿನ ಕಾಲದವ್ರು ಮಾಡಿದ್ರು.
ಅಂಥ ಮಠಮಂದಿರಗಳಲ್ಲಿ ನಾವು ಜಾಗರಣೆಯನ್ನು ಮಾಡಿದಾಗ ಒಬ್ಬೊಬ್ಬರ ದೃಷ್ಟಿಕೋನಗಳನ್ನು ನಾವು ಹುಡುಕ್ತಾ ಬಂದಾಗ ಯಾವುದೋ ಒಂದು ದೃಷ್ಟಿಕೋನದಲ್ಲಿ ನಾವು ಲೀನ ಆಗ್ಬಿಡ್ತೀವಿ. ಒಬ್ರು ಯಾರೋ ಕಣ್ಮುಚ್ಕೊಂಡು ಕೂತಿರ್ತಾರೆ, ಏನು ನಿದ್ದೆ ಮಾಡ್ತಾ ಇದ್ದಾನ, ಇಲ್ಲ ಧ್ಯಾನ ಮಾಡ್ತಾ ಇದ್ದಾನ, ಇದೇ ಒಂದಷ್ಟು ಕ್ಯಾಲ್ಕುಲೇಷನ್ ಮಾಡಿಕೊಂಡು ಧ್ಯಾನ ಮಾಡ್ತಾ ಇದ್ದಾನೆ. ಯಾಕೆಂದರೆ ಮೈಕೈ ಓಡಾಡ್ತಾ ಇದೆ, ತಲೆ ಕೆರ್ಕೊತಾ ಇದ್ದಾನೆ, ಕಣ್ಣು ಮುಚ್ಚಿದ್ದಾನೆ, ಮನಸ್ಸನ್ನು ಒಂದು ಕಡೆ ಬಿಟ್ಟು ದೇಹನ ಅನುಭವಿಸ್ತಾ ಇದ್ದಾನೆ ಅಂತ ನಮಗೂ ಆ ಭಾವನೆ ಬಂದಾಗ ನಾವು ಎರಡು ನಿಮಿಷ ಕಣ್ಣು ಮುಚ್ಚಿದ್ರೆ ಅಟ್ಲೀಸ್ಟ್ ಎರಡು ಸೆಕೆಂಡ್ ಆದರೂ ನಮಗೆ ಆ ಪುಣ್ಯ ಸಿಗುತ್ತೆ. ಎರಡು ನಿಮಿಷ ಮುಚ್ಚಿರ್ತೀವಿ, ಎರಡು ಸೆಕೆಂಡ್ ನಮ್ಗೆ ಆ ಪುಣ್ಯ ಬಂದರೆ ಸಾಕು. ಆದ್ದರಿಂದನೇ ಜಾಗರಣೆಯ ವಿಶೇಷ. ಈ ಜಾಗರಣೆ ಮಾಡಬೇಕಾದ್ರೆ ಹೊಟ್ಟೆ ತುಂಬ ಊಟ ಮಾಡಿಬಿಟ್ಟು ಕ್ಲೀನಾಗಿ ಎರಡು ಗ್ಲಾಸ್ ಹಾಲು ಕುಡಿದ್ರೆ ಎಲ್ಲಾದ್ರೂ ಆ ಕಡೆ ಈ ಕಡೆ ಗೋಡೆ ಇದ್ದೆ ಸ್ವಾಮಿ ಅಂತ ಮಲಗಿಬಿಡ್ತೀವಿ, ನಿದ್ದೆ ಹೋಗ್ಬಿಡ್ತೀವಿ. ಏನು ನಡೀತು ದೇವಸ್ಥಾನದಲ್ಲಿ ಗೊತ್ತೇ. ಒಳಗಡೆ ಹಸುವಿನ ಸಂಕಟ ಯಾವಾಗ ಆಗ್ತಾ ಇರುತ್ತೆ ಆಗ ಭಕ್ತಿ ಜಾಸ್ತಿ ಬರುತ್ತೆ. ನಮಗೆ ತುಂಬ ಕಷ್ಟ ಬಂದಾಗ ಪರಮಾತ್ಮ ಯಾಕಪ್ಪ ನನಗೆ ಈ ಕಷ್ಟ ಕೊಟ್ಟಿದ್ಯಾ ಅಂತ ನೆನೆಸ್ಕೊತೀವಿ. ಎಲ್ಲ ಸುಖವಾಗಿದ್ದಾಗ ಕಾರ್ನಲ್ಲೋಗು, ಅಲ್ಲಿ ಇಲ್ಲಿ ಸುತ್ಕೊ, ಮನೆಗೆ ಬಾ, ಊಟ ಮಾಡು, ಎಂಡ ಹೊಡಿ, ತಿಂಗಿ ಕುನ್ನು ಮಾಡು, ಮಲಕ್ಕೋ, ನಿದ್ದೆ ಮಾಡು, ನಿಂಗೇನು ಚಿಂತೆ ಇಲ್ಲ. ಆಗ ದೇವ್ರ ನೆನೆ ನೆಸಿಟಿ ಇಲ್ವಲ್ಲ. ಅಂತಹ ದೇವ್ರನ್ನ ನಾವು ನೆನಿಬೇಕಾದ್ರೆ ಮೊದಲು ದೇಹವನ್ನು ಕಷ್ಟದಲ್ಲಿ ಇಡಬೇಕು. ಆ ದೇಹಕ್ಕೆ ಕಷ್ಟ ಬಂದಾಗ ಮನಸ್ಸು ಕಷ್ಟ ಬೀಳುತ್ತೆ. ಮನಸ್ಸು ಕಷ್ಟ ಬಂದಾಗ ಯಾರು ಇದಕ್ಕೆ ಔಷಧಿ ಕೊಡಬೇಕು? ಪರಮಾತ್ಮನೇ ಕೊಡಬೇಕು. ಡಾಕ್ಟ್ರು ಕೊಟ್ಟಿದ್ದೇನು ಪ್ರಯೋಜನ ಆಗಲಿಲ್ಲ, ಆದರೆ ಪರಮಾತ್ಮ ಕೊಡಬೇಕಾದಾಗ ಅವನ ಜ್ಞಾನ ನಮಗೆ ಕೊಡಬೇಕು. ಆದ್ದರಿಂದ ದೇಹದ ಒಳಭಾಗದಲ್ಲಿ ಎಲ್ಲವನ್ನು ಶುದ್ಧವಾಗಿಟ್ಟು ಪ್ರೀತಿಯಿಂದ ಆ ನೋವನ್ನೆಲ್ಲ ಮನಸ್ಸಿಗೆ ತಗೊಂಡು ಸ್ವಾಮಿ ನಿನ್ನ ಚಿಂತನೆಯೇ ನನಗೆ ಅಂತ ಒಂದು ಯೋಗ ಬರಬೇಕಾದ್ರೆ ಉಪವಾಸ ವ್ರತವೇ ಮಹಾವಾಸ.
ಉಪವಾಸ ಮಾಡಬೇಕಾದ್ರೆ ಅನ್ನ ತಿನ್ನಬಾರ್ದು, ಅದರಲ್ಲೂ ಶಿವರಾತ್ರಿ ಹಬ್ಬದ ದಿನ ಅನ್ನ ತಿನ್ನಬಾರ್ದು ಅಂತ ಹೇಳ್ತಾರೆ.
ಇಲ್ಲ, ಸಾಮಾನ್ಯವಾಗಿ ಉಪವಾಸ ಅಂದರೆ ಏನೂ ತಿನ್ನಬಾರ್ದು ಅಂತ, ಜಾಗರಣೆಯ ವಿಶೇಷತೆ ಅದು ಉಪವಾಸ.
ಹೌದು. ಹ್ಮ್
ಆದರೆ ಕೆಲವು ವಯಸ್ಸಾಗಿರುತ್ತೆ ಅಂಥವ್ರು ಏನಾದರೂ ಒಂಚೂರು ತಿನ್ನಬೇಕು.
ಹ್ಮ್
ವಯಸ್ಸಿನಲ್ಲಿ ಗಟ್ಟಿಯಾಗಿದೆ ಪರವಾಗಿಲ್ಲ, ಮೂರು ದಿನ ಉಪವಾಸ ಇದ್ದರು ಏನು ತೊಂದರೆ ಇಲ್ಲ ಅಂತ ಅನ್ನೋ ದೇಹಗಳಾದರೆ ದೇಹ ತಡೆಯುತ್ತೆ ಅಂದಾಗ ಯೋಚನೆ ಇಲ್ಲ.
ಹ್ಮ್
ಈಗ ಹದಿನೆಂಟು ವರ್ಷದ ಹುಡುಗನ ಕರ್ಕೊಂಡೋಗಿ ನದಿಲಿ ನಾಲ್ಕು ಸರಿ ಧುಮುಕಿ ಬಾರೋ ಅಂದರೆ ಆರಾಮಾಗಿ ಧುಮುಕ್ತಾನೆ, ಈಜು ಹೊಡ್ಕೊತಾರೆ ಬರ್ತಾನೆ. ಎಂಬತ್ತು ವರ್ಷದವ್ನು ಕರ್ಕೊಂಡೋಗಿ ಈಜು ಹೊಡಿತೀನಪ್ಪ ಅಂದ್ರೆ ಅಪ್ಪ ಹಾಲು ಟಂಬಲ್ ನೀರು ನನ್ನ ತಲೆ ಮೇಲೆ ಹಾಕ್ಬಿಡು ಅಂತಾನೆ.
ಹ್ಮ್ ಹ್ಮ್
ಅವನು ಅದನ್ನು ಅನುಭವಿಸಿರ್ತಾನೆ, ಯಾವುದನ್ನು ಧುಮುಕಿ ಅಲ್ಲಾಡಿ ಬಂದಿದ್ದು ಅನುಭವಿಸಿರ್ತಾನೆ. ಈಗ ಅದು ಆಗದಿರೋದ್ರಿಂದ ಸ್ನಾನ ಮಾಡಬೇಕು ಅನ್ನೋ ಬಯಕೆ ನಮ್ಮ ಮನಸ್ಸಲ್ಲಿರುತ್ತೆ.
ಹ್ಮ್
ಆ ಬಯಕೆ ಮನಸ್ಸಲ್ಲಿದ್ದಾಗ ಯಾರೋ ಪಕ್ಕದಲ್ಲಿರೋ ರಮ ಒಂಚೂರು ನೀರು ಹಾಕ್ಬಿಡ್ತಾ ಇದ್ದಾನೆ ಅಂತಂದಾಗ ಆ ಸುಖದಲ್ಲಿ ಇವನು ಹಳೆ ಸುಖ ಅನುಭವಿಸ್ಬಿಡ್ತಾನೆ.
ಹ್ಮ್
ಹಳೆಯ ಸುಖಕ್ಕೆ ಹೋದವನು ಇನ್ನು ಹೊಸ್ದಾಗಿ ಅನುಭವಿಸ್ತಾ ಇರೋದು ಅವನು ಧುಮುಕಿ ಸ್ನಾನ ಮಾಡ್ತಾನೆ. ಹಾಗೆ ಏನೋ ಒಂದು ಚೂರು ಆಹಾರ ತಗೊಂಡ್ರೆ ಈ ದೇಹ ತಡ್ಕೊಳತ್ತಪ್ಪ ಅಂದರೆ ಒಂದು ಗಂಟೆ ಉಪವಾಸ ಇರ್ತೀನಿ ದೇವಸ್ಥಾನದಲ್ಲಿ, ಒಂದು ಗಂಟೆ ನಾನು ಏನೂ ತಿಂದಿರ ಇದ್ದು ಆ ಒಂದು ತೀರ್ಥಕ್ಕೋಸ್ಕರ ಕಾಯ್ಕೊಂಡು ಆ ತೀರ್ಥನ ತಗೊಂಡಾಗ ತೀರ್ಥವೇ ದೇಹಕ್ಕೆ ಆಹಾರವಾಗುತ್ತೆ. ಆ ಭಾವನೆ ಮನಸ್ಸಿಗೆ ಬರಬೇಕು, ನಾನು ತೀರ್ಥ ತಗೊಳ್ತಾ ಇದ್ದೀನಿ, ಈ ತೀರ್ಥದಿಂದ ನನ್ನ ದೇಹದ ಎಲ್ಲ ರಕ್ತ ಭಾಗಗಳು ಚೆನ್ನಾಗಾಯಿತು, ಈ ಒಂದು ಚೂರು ಪಂಚಾಮೃತದ ಪ್ರಸಾದದಿಂದ ನನಗೆ ಬಹಳ ಪಂಚಭಕ್ಷ ಪರಮಾನ್ನವನ್ನು ಸೇವಿಸಿದಂಗಾಯಿತು ಅನ್ನೋ ಭಾವನೆ ಇಟ್ಕೊಂಡು ಮಾಡಿದ್ರೆ ಆ ಒಂದು ಉದ್ರನೆ ತೀರ್ಥ, ಒಂದು ಬಾಳೆಹಣ್ಣಿನ ಪಂಚಾಮೃತ ಈ ದೇಹಕ್ಕೆ ಸಾಕಾಗುತ್ತೆ.
ಹ್ಮ್
ಅದು ಉಪವಾಸ.
ಅದೇ ಶಿವರಾತ್ರಿ ದಿನ ಅನ್ನ ಮಾಡಬಾರ್ದು ಅಂತ ಹೇಳ್ತಾರೆ, ಯಾಕೆ?
ಅನ್ನಂ ಗತಪ್ರಾಣ ಅಂತೇಳಿ ಈಶ್ವರ ಒಂದು ಶಿವರಾತ್ರಿಯಲ್ಲಿ ಈ ವ್ರತದಲ್ಲಿದ್ದು ಎಲ್ಲ ಭಕ್ತಾದಿಗಳನ್ನ ಸಮಂಜಸವಾಗಿ ಅವ್ರಿಗೆ ಬೇಕಾದನ್ನೆಲ್ಲ ಕೇಳಿಕೊಟ್ಟ. ಅದಕ್ಕೆ ಸಣ್ಣ ಒಂದು ಉದಾಹರಣೆ ಅಂದರೆ, ಈಗ ಸ್ವಾಮಿಗೆ ನವಾಹ ದಿನ ಪದ್ಮೋತ್ಸವ ಅಂತೇಳಿ ಬ್ರಹ್ಮೋತ್ಸವ ಮಾಡ್ತೀವಿ. ಒಂಬತ್ತು ದಿನಗಳ ಕಾಲ ಧ್ವಜಾರೋಹಣಾದಿ ಅವರೋಹಣ ಪರ್ಯಂತ ಒಂಬತ್ತು ದಿನ ಈಶ್ವರ ಪಾರ್ವತಿನ ಜೊತೆಯಲ್ಲಿ ಕರ್ಕೊಂಡು ಎಲ್ಲ ವಾಹನಗಳಲ್ಲೂ ಈ ಗ್ರಾಮ ಎಲ್ಲ ಪ್ರದಕ್ಷಿಣೆ ಮಾಡಿ ಕರ್ಕೊಂಬರ್ತಾನೆ. ಈ ಒಂಬತ್ತು ದಿನ ಧ್ವಜ ಅವರೋಹಣ ಆಗಿದ್ಮೇಲೆ ಮದುವೆ ಗಲಾಟೆ ಎಲ್ಲ ಮುಗೀತು. ಈಗ ಸಾಮಾನ್ಯವಾಗಿ ಮದುವೆ ಎಲ್ಲ ಮುಗಿದಾದ ತಕ್ಷಣ ಹನಿಮೂನ್ ಹೋಗ್ಬೇಕು ಅಂತ ಒಂದು ಪ್ಲ್ಯಾನ್ ಹಾಕ್ಕೊತಾರೆ. ಯಾವ ಊರಿಗೆ ಹೋಗೋದು, ಆ ಊರಿಗೆ ಹೋಗ್ಬೇಕು, ಈ ಊರಿಗೆ ಹೋಗ್ಬೇಕು, ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು ಅಂತ ಎಲ್ಲ ಒಂದು ಪ್ಲ್ಯಾನ್ ಹಾಕ್ಕೊಂಡು ಅದಕ್ಕೆ ಬೇಕಾದ ಈಗ ವರದಕ್ಷಿಣೆ ದುಡ್ಡು ಮದುವೆ ಟೈಮಲ್ಲಿ ಬಂದಿರೋ ದುಡ್ಡೆಲ್ಲ ಸೇರಿಸಿ ಇಟ್ಕೊಂಡು ಇದೆಲ್ಲ ನಿನಗೆ ಖರ್ಚು ಮಾಡ್ತೀನಿ, ಎಲ್ಲ ನಿನಗೆ, ನಾವಿಬ್ಬರೇ ಹೋಗೋಣ ಹಂಗೆ ಹಿಂಗೆ ಅಂತೆಲ್ಲ ಹೊರಡ್ತಾರೆ. ಆವಾಗ ಅತ್ತಿಗೆನೋ ಅಣ್ಣನೋ ತಮ್ಮನೋ ಅಜ್ಜಿನೋ ಯಾರೋ, ಲೇ ನಾನು ಬರ್ತೀನಿ ಕಣೋ ನಿನ್ನ, ಏ ಬೇಡ ಸುಮ್ಮನೆ ಬೇಡ ನೀನು, ನಾವೆಲ್ಲ ಹೋಗ್ತಾ ಇದ್ದೀವಿ ನೀನೆಲ್ಲ ಬರಬಾರ್ದು ಅಂತ ಪಾಪ ಅವ್ರಿಗೆಲ್ಲ ಗದರಿಸಿ ಇವ್ರ ಗಂಡ ಹೆಂಡತಿ ಇಬ್ಬರು ಹೋಗ್ತಾರೆ, ಎಲ್ಲ ಮುಗಿಸ್ಕೊಂಡು ಬರ್ತಾರೆ. ಹತ್ತು ದಿನ ಆಗೋಯ್ತು, ರಜಾ ಹಾಕಿದ್ದ ರಜಾ ಮುಗೀತು, ಕೆಲ್ಸಕ್ಕೆ ಹೋಗ್ಬೇಕು. ಮಾರನೇ ದಿನ ಕೆಲ್ಸಕ್ಕೆ ಹೋಗುವಾಗ ಹೆಂಡ್ತಿನ ಹೆಂಗೆ ಕರ್ಕೊಂಡು ಹೋಗೋಕೆ ಸಾಧ್ಯ? ಅವಳೇನಾದರೂ ಮನೆ ಮಟ್ಟಿಗೆ ಮನೇಲಿ ಅಡುಗೆ ಗಿಡಿಗೆ ಮಾಡ್ಕೊಂಡಿರ್ಬೇಕು, ಸಾಯಂಕಾಲ ಬಂದು ಮಾತಾಡ್ತೀನಿ, ಒಂದು ಅರ್ಧ ಗಂಟೆ ಬೇಗನೆ ಬಂದುಬಿಡ್ತೀನಿ ಅಂತೇಳಿ ಆ ಫ್ರೆಂಡ್ಸನ್ನ ನೋಡೋದು, ಅಲ್ಲಿ ಇಲ್ಲಿ ಕಾಫಿಗೆ ಹೋಗೋದು ಇದೆಲ್ಲ ಬಿಟ್ಟು ಬೇಗನೆ ಮನೆಗೆ ಬರ್ತಾನೆ. ಈ ಆಫೀಸಿನ ಕೆಲಸಕ್ಕೆ ಹೋದಾಗ ಅದ್ರ ಮೇಲೆ ಅವನ ಗಮನ ಬರಬೇಕು. ಹತ್ತು ದಿನ ರಜದಲ್ಲಿ ಏನೂ ಬರಲಿಲ್ಲ. ಅದೇ ರೀತಿಯಾಗಿ ಬ್ರಹ್ಮೋತ್ಸವದ ಹತ್ತು ದಿನಗಳ ಕಾಲ ಸ್ವಾಮಿಗೆ ಪಾರ್ವತಿನ ಜೊತೆಯಲ್ಲಿ ಇಟ್ಕೊಂಡು ಎಲ್ಲ ಮಾಡ್ತಾರೆ. ಹತ್ತನೇ ದಿನ ಮುಗಿದ ತಕ್ಷಣ ಸ್ವಾಮಿ ಕುದುರೆ ಎತ್ಕೊಂಡು ತಾವೊಬ್ಬರೇ ಹೋಗ್ತಾರೆ.
ಹ್ಮ್ ಹ್ಮ್
ಅವಾಗ ಪಾರ್ವತಿನ ಕರೆಯಲ್ಲ. ಆಗ ಸಖೀನ್ ಪಾರ್ವತಿ ಕರ್ ಕೇಳ್ತಾರೆ, ನನ್ನನ್ನು ಬಿಟ್ಟು ಹೋದ್ರಲ್ಲ, ಇಷ್ಟು ದಿನ ನನ್ನನ್ನು ಕುದುರೆ ಮೇಲೆ ಕೂರಿಸಿದ್ರು, ಆನೆ ಮೇಲೆ ಕೂರಿಸಿದ್ರು, ಹಂಸದ ಮೇಲೆ ಕೂರಿಸಿದ್ರು, ಭೂತದ ಕೂರಿಸಿದ್ರು, ಅಲ್ಲಿ ಕೂರಿಸಿದ್ರು, ಎಲ್ಲ ಕಡೆ ಎಲ್ಲ ಕಾರ್ಗಳಲ್ಲೂ ನನ್ನ ಕೂರಿಸ್ಕೊಂಡು ಯಾತ್ರೆ ಮಾಡಿಸಿದ್ರು, ಈಗ ನನ್ನ ಬಿಟ್ಟು ಅವರೊಬ್ಬರೇ ಹೋದ್ರಲ್ಲ ಯಾಕೆ ಅಂತ ಸಖೀನ್ ಕೇಳ್ತಾರೆ.
ಹ್ಮ್
ಅಮ್ಮ, ಹತ್ತು ದಿನದಿಂದ ಮದುವೆ ಗಲಾಟೆಯಲ್ಲಿ ಇದ್ದಿದ್ದರಿಂದ ಯಾರಿಗೇನು ಕೊಡೋಕ್ಕಾಗಲಿಲ್ಲ, ಯಾವ್ಯಾವ ಭಕ್ತರುಗಳಿಗೆ ಏನೇನು ಕೊಟ್ಟಿದ್ದಾರೆ. ಈಗ ನಾನೇ ಹೋಗಿ ಒಬ್ಬ ಕೆಲಸದವ್ನಿಗೆ ಹತ್ತು ರೂಪಾಯಿ ಕೊಡೋಕು, ಮ್ಯಾನೇಜರ್ಗೆ ಅವ್ನಿಗೆ ಹತ್ತು ರೂಪಾಯಿ ಕೊಡೋದು ಐದು ರೂಪಾಯಿ ಜೇಬಲ್ಲಿ ಹಾಕೊಂಡು ಐದು ರೂಪಾಯಿ ಕೊಟ್ಟಿರ್ತಾನೆ. ಸರ್ ಕೊಟ್ಟೆ ಸರ್ ನೀವು ಹೇಳ್ದಂಗೆ ಅವ್ನಿಗೆ ದುಡ್ಡು ಅಂತ ಹೇಳ್ತಾರೆ. ಎಷ್ಟು ಕೊಟ್ಟೆ ಅಂತ ಹೇಳಲ್ಲ, ನೀವು ಹೇಳ್ದಂಗೆ ಕೊಟ್ಟೆ ಸರ್ ಅಂತಾನೆ.
ಹ್ಮ್
ಆಗ ಅದನ್ನೆಲ್ಲ ವಿಚಾರಣೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಸ್ವಾಮಿ ಒಬ್ಬರೇ ಏಕಾಂತವಾಗಿ ಹೋಗ್ತಾರೆ. ಪಾರ್ವತಿಗೆ ಸ್ವಲ್ಪ ಅನುಮಾನ ಬರುತ್ತೆ, ಯಾಕೆ ಬಿಟ್ಟು ಹೋದ್ರು ನನ್ನ, ಓಹೋ ಇವ್ರಿಗೇನೋ ಬೇರೆ ಇನ್ನೊಂದು ಇರಬೇಕು, ಆ ಕನೆಕ್ಷನ್ಗೆ ಹೋಗಿದ್ದಾರೆ ಇವರು ಅಂತ ಪಾರ್ವತಿ ಸಖಿನ ಚೆನ್ನಾಗಿ ಬೈತಾಳೆ. ಇಲ್ಲಮ್ಮ ಹಾಗೆಲ್ಲ ಏನೂ ಇಲ್ಲ ತಾಯಿ, ಅವರು ಎಲ್ಲರಿಗೂ ನೋಡಬೇಕು ಹೋಗಿದ್ದಾರೆ, ಪಶು ಪಕ್ಷಿ ಪ್ರಾಣಿಗಳಿಗೆಲ್ಲ ಆಹಾರ ಸರಿಯಾಗಿ ಕೊಟ್ಟಿದ್ದಾರಾ ಇಲ್ವಾ, ಭಕ್ತರೆಲ್ಲ ಸೌಖ್ಯವಾಗಿದ್ದಾರಾ ಇಲ್ವಾ, ಇದನ್ನು ನೋಡೋಕೆ ಹೊರಟಿದ್ದಾರೆ ಅಂತ ಎಷ್ಟು ಹೇಳಿದ್ರು ಪಾರ್ವತಿಗೆ. ಹತ್ತು ದಿನ ನನ್ನ ಜೊತೆಯಲ್ಲೇ ಕರ್ಕೊಂಡೋದವರು ಹನ್ನೊಂದನೇ ದಿನ ಏನಾಯಿತು, ಸೊ ಯಾರನ್ನೋ ಇಟ್ಟಿದ್ದಾರೆ ಅದಕ್ಕೆ ಅಲ್ಲಿ ಹೋಗಿದ್ದಾರೆ ಅಂತ ಒಂದು ಕೆಟ್ಟ ಭಾವನೆ ಪಾರ್ವತಿಯ ಮನಸ್ಸಲ್ಲಿ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಈ ಪಶು ಪಕ್ಷಿಗಳಿಗೆಲ್ಲ ಆಹಾರ ಹಾಕೋಕೆ ಹೋಗಿದ್ದಾರೆ ಅಂದಾಗ ಓಹೋ ಇದು ಪರೀಕ್ಷೆ ಮಾಡೋಣ ಅಂಥೇಳಿ ಒಂದು ಚಿಮಟಿ ತೊಗೊಂಡು ಅದ್ರೊಳಗೆ ಒಂದು ಇರುವೆಯನ್ನು ಬಿಟ್ಟು ಅದನ್ನು ಭದ್ರವಾಗಿ ಮುಚ್ಚಿ ತನ್ನ ತಲೆಯಲ್ಲಿ ಗಂಟು ಹಾಕಿಟ್ಕೊಂಡ್ಬಿಡ್ತಾಳೆ. ಅಲ್ಲಿ ಯಾರಾದರೂ ಇಟ್ಟಿದ್ರೆ ಅದಕ್ಕೆ ಆಹಾರ ಹಾಕ್ಬಿಟ್ಟು ನೋಡಿ ಆಹಾರ ಹಾಕಿದ್ದಾರೆ ಅಂತ ತೋರಿಸ್ತಾರಲ್ಲ ಅಂಥೇಳಿ ತನ್ನ ತಲೆಯಲ್ಲಿ ಮುಡಿಯನ್ನು ಕಟ್ತಾರೆ.
ಹ್ಮ್
ಆವಾಗಲೇ ಹೆಂಗಸರುಗಳ ಈ ಮುಡಿ ಕಟ್ಟೋಕ್ಕೆ ಶುರುವಾಗಿದ್ದು.
ಹ್ಮ್ ಹ್ಮ್ ಹ್ಮ್
ಅದ್ರೊಳಗೆ ಹಾಕಿ ಇಟ್ಕೊಂಡ್ಬಿಡ್ತಾಳೆ. ಈಶ್ವರ ಎಲ್ಲ ಮುಗಿಸ್ಕೊಂಡು ಬರ್ತಾನೆ, ಬಾಗಿಲು ಚಿಲ್ಕ ಹಾಕ್ಬಿಡ್ತಾಳೆ, ಒಳಗೆ ಬಾಗಿಲು ಈಶ್ವರನ ಬಿಡಲ್ಲ. ಪಾರ್ ಈಶ್ವರ ಎಷ್ಟೋ ಕೇಳ್ಕೊತಾನೆ, ನಾನು ಅಲ್ಲೋಗಿದ್ದೆ, ಅವ್ರನ್ನ ನೋಡೋಕೆ ಹೋಗಿದ್ದೆ, ಇವ್ರನ್ನ ನೋಡೋಕೆ ಹೋಗಿದ್ದೆ, ಅಡುಗೆಯವ್ರಿಗೆ ಸಾಲ ದುಡ್ಡು ಅಡುಗೆ ಮಾಡಿ ದುಡ್ಡು ಕೊಟ್ಟಿರಲ್ಲ ಅವ್ರಿಗೆ ಕೊಟ್ಟೆ, ಛತ್ರದವ್ನಿಗೆ ಬ್ಯಾಲೆನ್ಸ್ ಇತ್ತು ಅದು ಕೊಟ್ಟೆ, ಏನು ನೀನು ಸುಳ್ಳು ಹೇಳ್ತಾ ಇದೀಯಾ, ನೀನು ಯಾವನ್ನೋ ನೋಡೋಕೆ ಹೋಗಿದ್ದೀಯಾ ಅನ್ನೋ ಭಾವನೆ ಮನಸ್ಸು ಹೆಂಗಸರಲ್ಲಿ ಹುಟ್ಬಿಡುತ್ತೆ. ಸಾಮಾನ್ಯವಾಗಿ ಎಲ್ಲ ಹೆಂಗಸರುಗಳಲ್ಲಿ ಈ ಒಂದು ಭಾವನೆ ಇದ್ದೇ ಇರುತ್ತೆ. ದಿನ ಆರು ಗಂಟೆಗೆ ಮನೆಯವರು ಏಳುವರೆಗೆ ಬಂದರೆ ಯಾಕೆ ಒಂದೂವರೆ ಲೇಟು ಎಲ್ಲ ಆಗುತ್ತೆ, ಇದು ಕಾಮನಾಗಿ ಕೇಳ್ತಾರೆ. ಅದು ಸತ್ಯ, ಹಿಂದೆ ನಡೆದಿದೆ, ಈಗ ನಡೀತಾ ಇದೆ. ಆಮೇಲೆ ಈಶ್ವರ ಎಷ್ಟು ಹೇಳಿದ್ರು ಕೇಳಲ್ಲ. ಇಲ್ಲ, ನಾನು ಎಲ್ಲ ಪಶು ಪಕ್ಷಿಗಳಿಗೆ ಆಹಾರ ನೀಡೋಕೆ ಹೋಗಿದ್ದೆ, ಯಾರಿಗಿತ್ತು ಯಾರಿಗಿಲ್ಲ ಅಂತ ಇವಳು ಜ್ಞಾಪಕ ಬರುತ್ತೆ. ತಕ್ಷಣ ಒಳಗೋಗಿ ರೂಮ್ ಚಿಲ್ಕ ಹಾಕ್ಕೊಂಡು ತೆಗೆದು ನೋಡ್ತಾಳೆ, ಅದು ಒಂದು ಸಕ್ಕರೆ ತಿಂತಾ ಇರುತ್ತೆ, ಯಾವುದೋ ಚೀಮೆ. ಇವಳು ಬರೀ ಚೀಮೆನ ಮಾತ್ರ ಹಾಕಿರ್ತಾಳೆ, ಆ ಚೀಮೆ ಸಕ್ಕರೆ ತಿ- ಓಹೋ ಹೌದು ಸ್ವಾಮಿ ಇದಕ್ಕೆ ಹೋಗಿದ್ರು ಅಂತ ಹೇಳಿ ಬಂದು ಬಾಗಿಲು ತೆಗೆದು ಪ್ರದಕ್ಷಿಣೆ ಮಾಡಿ ಕ್ಷಮಾಪಣೆ ಕೇಳಿದೆ. ತಪ್ಪು ದಯವಿಟ್ಟು ಕ್ಷಮಿಸ್ಬಿಡಿ, ನಾನು ತಪ್ಪು ಮಾಡಿಬಿಟ್ಟೆ, ಏನಾದರೂ ನೀನು ನನ್ನನ್ನು ಇಷ್ಟೊತ್ತು ಕಾಯಿಸಿ ತಪ್ಪಾಯಿತು, ಇದಕ್ಕೆ ಮೋಕ್ಷ ನೀನು ಅಂದರೆ ಗಂಡ ಹೆಂಡತಿ ಜಗಳ ಬಂದಾಗ ಎರಡು ದಿನ ಹತ್ರ ಸೇರಿಸಬಾರ್ದು ಅಂತ ಅವನಿಗೂ ಮನಸ್ಸು ಬಂದು ಎರಡು ದಿನ ನಾನು ಬೇಡ್ಕೊಂಡಾದರೂ ಹೋಗಿ ಇವನು ಸೇರಬೇಕು ಅಂತ ಇವಳಿಗೂ ಬ ಮನಸ್ಸು ಬರುತ್ತೆ. ಅದಕ್ಕೆ ಸಾಮಾನ್ಯವಾಗಿ ಈ ಒಂದು ಪರ್ಯಾಯ ಉತ್ಸವ ಆದಮೇಲೆ ನಾವು ದೇವರಿಗೆ ಶಯನೋತ್ಸವ ಅಂತ ಮಾಡೋದು. ಅದು ಒಂದು ದಿನ ಕಳ್ಕೊಂಡೇ ಮಾಡ್ತೀವಿ, ಮಾರನೇ ದಿನ ಇಟ್ಟಿರ್ತೀವಿ ಟೈಮು, ಈ ಗಲಾಟೆ ಆದಾಗ ಎರಡು ದಿನ ಬಿಟ್ಬಿಡ್ತೀವಿ. ಹಾಗೆ ನಾವು ಆ ಸ್ವಾಮಿಯಲ್ಲಿ ಕೂತ್ಕೊಂಡಿದ್ದಾಗ ನಮ್ಮ ಮನಸ್ಸಿನಲ್ಲಿರುವಂಥ ಕೆಟ್ಟ ಭಾವನೆಗಳೆಲ್ಲ ದೂರ ಆಗಬೇಕಾದ್ರೆ ಹತ್ತು ಹಲವಾರು ನಿದರ್ಶನಗಳು ಬೇಕು ನಮಗೆ. ಒಬ್ಬರು ಬಂದಿರ್ತಾರೆ, ಹೆಂಡ್ತಿನ ಬೈತಾನೇ ಇರ್ತಾನೆ ಗಂಡ, ಅವಳು ಪಾಪ ಕೈ ಮುಕ್ಕೊಂಡು ನಿಂತೇ ಇರ್ತಾಳೆ. ಏನು ವಿಷಯ ಅಂದರೆ ಪರ್ಸಲ್ಲಿ ದುಡ್ಡಿಕ್ಕಿದ್ದೆ, ನೀನು ಯಾಕೆ ಪರ್ಸ್ ಎತ್ಕೊಂಡ್ಬಂದಿಲ್ಲ, ಇದು ಸಣ್ಣ ವಿಷಯ. ದಕ್ಷಿಣೆ ಹಾಕ್ದಿರ ಹಾಳಾಗೋಗ್ಲಿ, ಬರೀ ಕೈ ನಮಸ್ಕಾರ ಮಾಡ್ಕೊಂಡು ನಾಳೆ ಬಂದು ಹಾಕು, ಅದಕ್ಕೆ ಅವಳನ್ನೇ ಯಾಕೆ ಬೈತೀಯಾ? ಇದೊಂದು, ಇದನ್ನು ಕಳ್ಕೊಬೇಕು. ಸ್ವಾಮಿ ಸನ್ನಿಧಿಯಲ್ಲಿ ಪುಷ್ಪಂತೋಯ ಫಲಂತೋಯ ಭಕ್ತಿಂತೋಯಮೇ ಪ್ರಭು. ಸ್ವಾಮಿಗೆ ಪುಷ್ಪ ತುಂಬ ತಗೊಂಡು ದೊಡ್ಡ ಹಾರ ಎತ್ಕೊಂಡ್ಬರ್ತೀವಿ, ನೂರಾರು ಜನ ಹಾರ ನೋಡ್ತಾರೆ, ಎಂಥ ಹಾರ ತಂದಿದ್ದಾನಪ್ಪ ಪುಣ್ಯಾತ್ಮ ಅಂತ ಇವನ ಮನಸ್ಸಿನಲ್ಲಿ ಅಂದ್ಕೊಂಡ್ರೆ ಇವನೊಂದಿನ ಅಂತ ಹಾರ ಹಾಕ್ಬೋದು. ಪಾಪ ನನ್ನ ಮಗ ಎಷ್ಟು ದೊಡ್ಡ ಹಾರ ತೊಗೊಂಬಂದು ಅದಕ್ಕೆ ದೇವ ಅರ್ಚಕರೊಳಗೆ ಬಿಟ್ಬಿಟ್ರು ಡೈರೆಕ್ಟಾಗಿ ಅಂತ ಬೈಕೊಂಡ್ರೆ ಅಂಥ ಹಾರ ನೋಡೋಕೆ ಕೂಡ ಇವನಿಗೆ ಯೋಗ ಸಿಗಲ್ಲ. ಒಬ್ಬ ತಟ್ಟೆ ತುಂಬ ಹಣ್ಣು ತರ್ತಾನೆ, ಎಲ್ಲರೂ ನೋಡ್ತಾರೆ, ಓಹ್ ಎಷ್ಟು ಎಷ್ಟು ಹಣ್ಣು ತಂದಿದ್ದಾನೆ ಪಾಪ, ದೇವರಿಗೆಲ್ಲ ನೈವೇದ್ಯ ಮಾಡ್ತಾನೆ, ಪರಮಾತ್ಮ ನನ್ನೂ ಅದರೊಳಗೆ ಸೇರಿಸ್ಕೊಳ್ಳಪ್ಪ ಭಕ್ತಿಲಿ ಅಂತ ಕೇಳ್ಕೊಂಡಾಗ ಭಗವಂತನೂ ಇವನ್ನ ಅದರೊಳಗೆ ಸೇರಿಸ್ಕೊತಾರೆ. ಭಕ್ತಿನ ತೋಯಮೇ ಪ್ರಭು. ನಾನೇನು ಕಣ್ಣು ಮುಚ್ಕೊಂಡು ಪ್ರಾರ್ಥನೆ ಮಾಡಿದೆ, ಗಂಡ ಪ್ರಾರ್ಥನೆ ಮಾಡೋದು ಹೆಂಡ್ತಿಗೆ ಗೊತ್ತಾಗಲ್ಲ, ಹೆಂಡ್ತಿ ಪ್ರಾರ್ಥನೆ ಮಾಡೋದು ಗಂಡಗೆ ಗೊತ್ತಾಗಲ್ಲ. ಏನ್ರಿ ಕೇಳ್ಕೊಂಡ್ರಿ ನೀವು? ಏನೋ ಅಮ್ಮ ಎಲ್ಲ ಚೆನ್ನಾಗಿರಲಿ ಅಂತ ಕೇಳ್ಕೊಂಡೆ. ನೀನೇನು ಕೇಳ್ಕೊಂಡೆ? ಈ ನೆಕ್ಲೆಸ್ ಬೇಕು ನಂಗೆ, ದೊಡ್ಡ ಸೀರೆ ಬೇಕು, ಆ ಮಕ್ಕಳಿಗೆಲ್ಲ ಮದುವೆ ಆಗಬೇಕು, ಮಕ್ಕಳೆಲ್ಲ ನನ್ನ ಮಾತು ಕೇಳ್ಕೊಂಡಿರ್ಬೇಕು, ಬಂದು ಸೊಸೆ ನನ್ನ ಕೈ ಕೆಳಗೆ ಬಿದ್ದಿರಬೇಕು, ಇದೆಲ್ಲ ಕೇಳ್ಕೊಂಡಿದ್ದು ಹೇಳ್ತಾಳೆ ಅವಳು? ಹೇಳಲ್ಲ. ಅಂದರೆ ಇವೆಲ್ಲ ಕೇಳಿರ್ತಾರೆ ಅವರವರು. ಆದರೆ ಇವರು ಕೇಳಿದ್ದನ್ನೆಲ್ಲ ಪರಮಾತ್ಮ ತೂಕ ಹಾಕಿ ಯಾವ ಭಾಗ ತಕಡಿ ಇರುತ್ತೋ, ಏನು ಕೇಳಿರಲ್ವೋ ಅದನ್ನು ಕೊಡ್ತಾನೆ, ಏನು ಕೇಳಿರ್ತೀವೋ ಅದನ್ನು ಕೊಡಲ್ಲ. ಇವ್ರು ಕೇಳಿದ್ದು ಯಾವುದೂ ಇಲ್ಲ, ಸ್ವಾರ್ಥ.
ಆ ಸ್ವಾರ್ಥವನ್ನು ಸ್ವಾಮಿ ಏನೋ ಅನುಗ್ರಹ ಮಾಡಿದಿರಾ, ದೇವಸ್ಥಾನಕ್ಕೆ ಬಂದಿದ್ಯಾ, ಇಷ್ಟು ಜನ ದಾಟ್ಕೊಂಡಿದ್ಯಾ, ಬಂದು ನನ್ನ ಮುಂದೆ ನಿಂತಿದ್ಯಾ, ಇದಕ್ಕೆ ನಿಂಗೆ ಎಷ್ಟು ಬೇಕು ಪುಣ್ಯ ಅಷ್ಟು ಕೊಡ್ತೀನಿ. ನೀನು ಅದು ಕೇಳಿದೆ ಇದು ಕೇಳಿದೆ, ಪಕ್ಕದ ಮನೆಯಲ್ಲಿ ನಾಲ್ಕು ನೆಕ್ಲೆಸ್ ಹಾಕಿದ್ದಾರೆ, ನಾನು ಎಂಟು ಹಾಕಬೇಕು ಅಂತಂದರೆ ಅದೆಲ್ಲ ಕೊಡೋಕ್ಕೆ ಸಾಧ್ಯ ಇಲ್ಲ. ಇನ್ನು ಪೂರ್ವ ಜನ್ಮದಲ್ಲಿ ಆ ಪುಣ್ಯ ಮಾಡಿಲ್ಲ. ಪದವಿ ಪೂರ್ವ ಪುಣ್ಯಾನಾಂ ಜನನಿ ಜನ್ಮ ಸೌಖ್ಯಾನಾಂ. ಆರು ತಿಂಗಳು ಗರ್ಭ ಆದ ತಕ್ಷಣ ಆ ತಾಯಿ ಆದವಳು ಒಳ್ಳೆಯದನ್ನೇ ಬಯಸಿದ್ರೆ ಆ ಮಗುಗೆ ಅದೆಲ್ಲ ಬರುತ್ತಂತೆ. ಈಗ ಕೃಷ್ಣ ಪರಮಾತ್ಮ ಗಾಡಿ ಓಡಿಸ್ಕೊಂಡು ಹೋಗ್ಬೇಕಾದ್ರೆ ಆಕೆ ತನ್ನ ಗರ್ಭದಲ್ಲಿ ಅಭಿಮನ್ಯುನ ಇಟ್ಕೊಂಡು ಹೋಗ್ತಾಯಿದ್ಲು. ಅವಳ ಗಾಳಿಗೆ ನಿದ್ದೆ ಬಂದ್ಬಿಡ್ತು, ಬಸರಿ ಹೆಂಗಸು ನಿದ್ದೆ ಬಂದ್ಬಿಡ್ತು, ಮಲ್ಕೊಂಡ್ಬಿಟ್ಲು. ಕೃಷ್ಣ ಕತೆ ಹೇಳೋದನ್ನೇ ಹೊಟ್ಟೆ ಒಳಗಿದ್ದ ಮಗು ಹ್ಞೂ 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 ಅಂದ್ಕೊಂಡು ಬಂತು. ಇದೇನು ಸೌಂಡು ಹ್ಞೂ ಅಂತ ಮಕ್ಕಳ ಸೌಂಡ್ ಬರ್ತಾ ಇದೆಯಲ್ಲ ಅಂತ ಕೃಷ್ಣಂಗೆ ತುಂಬ ಜ್ಞಾನೋದಯ ಆದಮೇಲೆ ತಿರುಗಿ ನೋಡಿದ್ರೆ ಅವಳು ಮಲಗಿದ್ದಾಳೆ, ಮಗು ಹ್ಞೂ ಅಂತ ಇದೆ. ಎಲ್ಲಿಗೆ ಬಂದಿದ್ದ ಆವಾಗ? ಆ ಕುರುಕ್ಷೇತ್ರದಲ್ಲಿ ಚಕ್ರವ್ಯೂಹನ ಛೇದಿಸೋವರೆಗೂ ಬಂದಿದ್ದ. ಓಹೋ, ಮಗು ಕೇಳ್ತಾ ಇದ್ರೆ ಚಕ್ರವ್ಯೂಹ ಕತೆ ನಿಲ್ಲಿಸ್ಬಿಟ್ಟ. ಆದ್ದರಿಂದನೇ ಒಳಗಡೆ ಹೋದ ಅಭಿಮನ್ಯು ಈಚೆ ಬರೋ ಕತೆ ಕೇಳಿರಲಿಲ್ಲ, ಆ ವಿದ್ಯೆ ಅವನಿಗೆ ಗೊತ್ತಾಗಲಿಲ್ಲ, ಅವನು ಅಲ್ಲಿ ಸತ್ತ. ಇದು ಕೃಷ್ಣಾವತಾರದ ಕತೆ. ಹಾಗೆ ನಾವು ದೇವಸ್ಥಾನಕ್ಕೆ ಬಂದಾಗ ಅಲ್ಲಿ ಇಲ್ಲಿ ನೋಡಿದೆ ಸ್ವಾಮಿಯನ್ನು ನೋಡಿಕೊಂಡು ಪರಮಾತ್ಮ ನನ್ನನ್ನು ಕಾಪಾಡಪ್ಪ ಅಂತ ಒಂದು ಕೇಳಿಬಿಟ್ರೆ ಸ್ವಾಮಿ ಎಲ್ಲ ಲೆಕ್ಕ ಹಾಕ್ಕೊಂಡು, ಅದಕ್ಕೆ ಸ್ವಾಮಿ ಏನು ಮಾಡ್ತಾನೆ, ಯಮಧರ್ಮ ಚಿತ್ರಗುಪ್ತದಲ್ಲಿ ಪಕ್ಕದಲ್ಲಿ ಇಟ್ಕೊಂಡು ಅವ್ರವ್ರ ಕರ್ಮಗಳು ಏನಿದೆ ಅಂತ ನೀನು ಲೆಕ್ಕ ಹೇಳು ಅಂತ ಹೇಳಿದ ಹಾಗೆ ಈಶ್ವರ ಚಂಡಿಕೇಶ್ವರ ಅಂತ ಒಬ್ಬನ ಇಟ್ಕೊಂಡಿರ್ತಾನೆ. ಅವನು ಈ ಲೆಕ್ಕ ಎಲ್ಲ ಬರ್ಕೊಂಡು ಸ್ವಾಮಿಗೆ ಹಾಕ್ಕೊಂಡು ಕೊಡ್ತಾನೆ, ಸ್ವಾಮಿ ಅವರಿಗೆ ಅನುಗ್ರಹ ಮಾಡ್ತಾನೆ. ಈ ರೀತಿಯಾಗಿ ಶಿವರಾತ್ರಿಯ ದಿನ ಯಾರು ಶಿವಾಲಯದಲ್ಲಿ ಭಕ್ತಿಯಿಂದ ಈ ದೇವ ದೇವರ ನಾಮ ನಾಮಗಳನ್ನು ಕೇಳ್ತಾ ಇರೋದು, ಭಕ್ತಿಯುತವಾಗಿ ಬಂದವ್ರನ್ನ ದರ್ಶನ ಮಾಡ್ತಾ ಇರೋದು, ಅವರಿಗೆ ನಮ್ಮ ಕೈಲಾದ ಏನು ಸಹಕಾರ ನಾವು ಮಾಡ್ತೀವಿ ಇದೆಲ್ಲ ಕೌಂಟ್ ಮಾಡಿ ಚಂಡಿಕೇಶ್ವರ ಈಶ್ವರನಿಗೆ ಹೇಳಿದ್ರೆ ಶಿವರಾತ್ರಿಯ ಪೂರ್ವ ಪೂರ್ವ ಪುಣ್ಯ ಸಿಗುತ್ತೆ.
ನಾನು ನಿಮಗೆ ಕೇಳಿದ್ದು ಅನ್ನ ಯಾಕೆ ತಿನ್ನಬಾರ್ದು
ಅಲ್ಲ, ಅನ್ನ ಯಾಕೆ ತಿನ್ನಬಾರ್ದು ಅಂತ ಉದ್ದೇಶ ಇದೆ. ನಾವು ಯಾವಾಗ ಹೊಟ್ಟೆ ತುಂಬ ತಿನ್ಬಿಡ್ತೀವಿ, ನಿದ್ದೆ ಬರುತ್ತೆ.
ಅಲ್ಲ, ಬೇರೆ ಗಂಜಿ ಎಲ್ಲ ತಗೋಬೋದು, ಬಟ್ ಅನ್ನದಿಂದ ಮಾಡಿರುವಂತಹ ಪದಾರ್ಥ.
ಬೇರೆ ಈಗ ಒಂದು ಒಂದು ನಿಮಿಷ ಅಲ್ಲ, ಅನ್ನ ತಿಂದಷ್ಟು ಗಂಜಿ ಆಗಲಿ ಉಪಹಾರ ಆಗಲಿ ಮಾಡಲ್ಲ.
ಹ್ಮ್ ಹ್ಮ್ ಹ್ಮ್
ಅನ್ನಂ ಗತಪ್ರಾಣ, ಒಂದಿಷ್ಟನ್ನು ಹಾಕ್ಸ್ಕೊತೀವಿ, ಅದಕ್ಕೆ ಸಾಂಬಾರು, ರಸ, ಚಟ್ನಿ, ಪಲ್ಯ ಇದನ್ನೆಲ್ಲ ಸೇರಿಸ್ತೀವಿ. ಗಂಜಿ ಅಂದರೆ ಒಂದೇ ಗ್ಲಾಸು, ಹದಿನೈದು ಇಪ್ಪತ್ತು ಗ್ಲಾಸ್ ಗಂಜಿ ಕುಡಿಯೋಕ್ಕಾಗಲ್ಲ.
ಹಾ
ಒಂದು ಗ್ಲಾಸ್ ಗಂಜಿ ಯಾಕಪ್ಪ ಕುಡಿಬೇಕು ಅಂತಂದರೆ ಆ ನಮಃಶಿವಾಯ ಅನ್ನೋ ಉಚ್ಚಾರಣೆ ನಾಭಿಯಿಂದ ಬರಬೇಕು. ಓಂಕಾರಂ ಬಿಂದು ಸಂಯುಕ್ತಂ, ಓ ಅಂದರೆ ಬರೀ ನಾಲ್ಗೆಯಿಂದ ಹೇಳ್ತೀವಿ, ಓಂ ಅಂತಂದಾಗ ಇಲ್ಲಿಂದ ಬರುತ್ತೆ. ಓಂ ಅಂದ ತಕ್ಷಣ ನಮ್ಮ ನಾಭಿ ಅಲ್ಲಾಡುತ್ತೆ. ಇಲ್ಲಿಂದ ಉದ್ಭವ ಆದಂತಹ ಒಂದು ಓಂಕಾರ ಶಬ್ದ ಇಲ್ಲಿಗೆ ಬಂದು ಬೈರು ಹೋಗಬೇಕು. ಒಕಾರ ಅಂದರೆ ಬರೀ ನಾಲ್ಗೆಯಿಂದ ಹೇಳ್ಬಿಡ್ಬೋದು.
ಹ್ಮ್ ಹ್ಮ್ ಹ್ಮ್
ಓ ಅಂತ ಬಡ್ಕೊಳ್ಳೋ ಅಂದರೆ ಓ ಅಂತ ಬಡ್ಕೊತಾರೆ, ಓಂ ಅಂತ ಬಡ್ಕೊಳ್ಳೋ ಅಂದ್ರೆ ಇಲ್ಲಿಂದ ಬಂದ್ರೆ ತುಂಬ ಹೊತ್ತು ಹೇಳೋಕ್ಕಾಗಲ್ಲ. ಆ ರೀತಿಯಾಗಿ ಅನ್ನಕ್ಕೆ ಬದಲಾಗಿ ಲಘು ಉಪಹಾರ.
ನಮ್ಮ ಗುರಾಜುಲ್ದಾಸ್ ನಾರಾಯಣವ್ರು ಹೇಳೋರು, ಉಪಹಾರ ಅಂತ ಉಳಿದಷ್ಟೇ ಮಾಡಬಾರ್ದು ಅಂತ. ಉಪಹಾರ ಅನ್ನೋದು ಮುಷ್ಟಿ ಪ್ರಮಾಣ ಅಂತ. ಒಂದು ಮುಷ್ಟಿ ಮುಷ್ಟಿಯಷ್ಟು ತಿಂದರೆ ನಮ್ಮ ಶಕ್ತಿ ಒಂದು ಮುಷ್ಟಿಯಲ್ಲಿ ಉಳ್ಕೊಂಡಿರುತ್ತೆ. ಅಗಲದಷ್ಟು ಹಿಂಗೆ ಅನ್ನ ಅನ್ನ ಹಿಂಗೆ ಹಾಕಿಸ್ಕೊತೀವಿ, ಬೇಡ ಸಾಕು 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 ಅಂದರೆ ಅನ್ನ ಹಾಕು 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 ಅಂತ. ಅದನ್ನು ಸಾಕು ಸಾಕು ಅಂತ ನಾವು ಹೇಳೋದು, ಹಾಕು ಹಾಕು ಅಂತ ತೋರಿಸ್ತಾ ಇರೋದು. ಹಾಕೋನಿಗೆ ಕನ್ಫ್ಯೂಸ್ ಆಗ್ಬಿಡುತ್ತೆ, ಸಾಕು ಅಂತಾರ ಹಾಕು ಅಂತಾರ ಅಂತ. ಆ ರೀತಿಯಾಗಿ ನಾವು ಮುಷ್ಟಿ ಪ್ರಮಾಣದಲ್ಲಿ ಫಲಹಾರವನ್ನು ಮಾಡಿದ್ರೆ, ಫಲಹಾರ ಅಂದರೆ ಮಿಶಿ ಗಂಜಿ ಅದು ಇದು ಉಪ್ಪಿಟ್ಟು ಕೇಸರಿ ಭಾತ್ ಅಲ್ಲ, ಫಲಹಾರ ಹಣ್ಣನ್ನು ತಗೋಬೇಕು. ಫಲ ಅಂದರೆ ಹಣ್ಣು. ಹಣ್ಣಲ್ಲಿ ಅರ್ಧ ಭಾಗವನ್ನು ಯಾರಿಗಾದರೂ ಕೊಟ್ಟು ಕಾಲು ಭಾಗವನ್ನು ನಾವು ತಿಂದು ಕಾಲು ಭಾಗವನ್ನು ಉಳಿಸ್ಕೊಂಡಿದ್ದು ಇನ್ಯಾರಾದರೂ ಬರ್ತಾರಂತೇಳಿ ಅವ್ರಿಗೆ ಕೊಡಬೇಕಂತೆ. ಒಂದು ಹಣ್ಣಲ್ಲಿ ಅರ್ಧ ಭಾಗವನ್ನು ದಾನ ಮಾಡಿಬಿಡ್ಬೇಕು, ದಾನ ಮಾಡಿದ ಪುಣ್ಯ ಬಂತು. ಇನ್ನು ಕಾಲು ಭಾಗ ನಾವು ತಿನ್ನಬೇಕು, ನಾವು ಉಸಿರಾಡೋಕ್ಕೆ ಕಾಲು ಭಾಗ ತಿನ್ನಬೇಕು. ಇನ್ನು ಕಾಲು ಭಾಗ ಯಾರಾದರೂ ಬರ್ತಾರೇನೋ ಹಸುವಿನಿಂದ, ಅವ್ರಿಗೆ ಕೊಡೋಣ ಅನ್ನೋ ಭಾವನೆ ಬರಬೇಕು. ಆಗ ಭಗವಂತ ಪೂರ್ಣವಾಗಿ ನಮ್ಗೆ ಆ ಫಲ ಕೊಡ್ತಾನೆ. ದಾನ ಮಾಡಿದ್ದು, ಇನ್ನೊಬ್ರಿಗೆ ಇಟ್ಕೊಂಡಿದ್ದಿದ್ದು, ನಾವು ತಿಂದಿದ್ದು ಇಷ್ಟು ಸೇರಿಸ್ಕೊಡ್ತಾನೆ. ನಾವು ಹೊಟ್ಟೆ ತುಂಬ ತಿಂದ್ಬಿಟ್ರೆ ಆರಾಮಾಗಿ ದೇಹ ಒಂದು ಕಡೆ ವಾಲ್ಬಿಡುತ್ತೆ, ಏನೂ ನೋಡೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ, ಮಾತಾಡೋಕ್ಕಾಗಲ್ಲ. ಹೀಗಾಗೋದ್ರಿಂದ ಫಲಹಾರ, ಉಪಹಾರ, ಊಟ, ಆ ಊಟ ಉಪಹಾರ ಎರಡೂ ತ್ಯಜಿಸಿ ಫಲಹಾರವನ್ನು ಮಾಡಿದಾಗ ಸ್ವಾಮಿಯ ನಾಮ ಸಂಕೀರ್ತನೆ ಇಲ್ಲಿಂದ ಬರುತ್ತೆ.
ಈಗ ಪೂ ಶಿವರಾತ್ರಿಯ ಪೂಜಾ ವಿಧಾನ ಯಾವ ರೀತಿ ಇರಬೇಕು? ಎಷ್ಟು ಗಂಟೆಯಿಂದ ಪೂಜೆ ಪ್ರಾರಂಭ ಆಗುತ್ತೆ?
ಸೂರ್ಯೋದಯಾದಿ ಸೂರ್ಯೋದಯ ಪರ್ಯಂತಂ. ಇವತ್ತು ಏನು ಸೂರ್ಯ ಉದಯ ಆಗ್ತಾನೆ, ಅಲ್ಲಿಂದ ಸೂರ್ಯ ಮಾರನೇ ದಿನ ಬೆಳಗ್ಗೆ ಉದಯ ಆಗ್ತಾನೆ, ಅಲ್ಲಿವರೆಗೂ ವ್ರತ ಇರಬೇಕು.
ಹ್ಮ್ ಹ್ಮ್ ಹ್ಮ್
ಅಭಿಷೇಕ, ಆರಾಧನೆ, ಮಂತ್ರ, ಜಪ, ಯಜ್ಞ, ಯಾಗ, ಪೂಜೆ, ಪುನಸ್ಕಾರ, ನದಿ ಸ್ನಾನ, ಸಮುದ್ರ ಸ್ನಾನ, ಇದನ್ನೆಲ್ಲ ಇಷ್ಟು ಅಲ್ಲಿಂದ ಅಲ್ಲಿವರೆಗೂ ಮಾಡಬೇಕು.
ಹ್ಮ್ ಹ್ಮ್
ತಿರ್ಗಾ ಸೂರ್ಯ ಅಸ್ತಮಾನ ಆಗೋವರೆಗೂ ಕಾಯಬೇಕು. ಬೆಳಗ್ಗೆ ಆರು ಗಂಟೆಗೆ ಆಯಿತು, ರಾತ್ರಿ ಎಲ್ಲ ಉಪವಾಸ ಇದ್ಬಿಟ್ಟೆ ಅಂತ ಹೋಗಿ ಮಲ್ಕೊಂಬಿಟ್ರೆ ಪುಣ್ಯ ಬರಲ್ಲ.
ಹ್ಮ್ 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 ಹೌದು.
ಮತ್ತೆ ಸೂರ್ಯ ನೋಡ್ಬೇಕು ಸಾಯಂಕಾಲ. ಅವನು ಮುಳುಗೋದನ್ನು ನೋಡಿ ಚಂದ್ರೋದಯ, ಚಂದ್ರದ ದರ್ಶನ ಮಾಡಿ ಈ ನಮ್ಮ ಬೆಳ್ ನಿನ್ನೆಯಿಂದಲೇ ನಾವು ಮಾಡಿದ್ದ ಸೇವೆ ಎಲ್ಲ ಚಂದ್ರನಿಗೆ ಒಪ್ಪಿಸ್ಬೇಕು.
ಹ್ಮ್ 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 ಹ್ಮ್
ಆ ಚಂದ್ರ ಸೂರ್ಯಾಗ್ನಿ ನೇತ್ರಾಯ ನಮಃ. ಚಂದ್ರ ಸೂರ್ಯ ಅಗ್ನಿ ಮೂರು ನೇತ್ರ.
ಹ್ಮ್
ಚಂದ್ರ ಅನ್ನೋದು ನಾವು ಚಂದ್ರ ದರ್ಶನ ಮಾಡೋದಕ್ಕೋಸ್ಕರ ಚಂದ್ರ ಸಾಕ್ಷಿಗೆ.
ಹ್ಮ್ ಹ್ಮ್
ಸೂರ್ಯನಿಂದ ಸೂರ್ಯನ ನೋಡೋವರೆಗೂ ಶಿವರಾತ್ರಿಯ ಜಾಗರಣೆ.
ಹ್ಮ್ ಹ್ಮ್ ಹ್ಮ್
ಅಗ್ನಿ, ಈ ದೇಹ ಎಲ್ಲ ಅಗ್ನಿ ಆಗ್ಬಿಡುತ್ತೆ, ಅಶುದ್ಧ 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 ಅಗ್ನಿ ಆಗುತ್ತೆ, ಕೋಪ ಬೇಗ ಬರುತ್ತೆ, ಕೋಪ ಬರೋದೇ ಅಗ್ನಿ ಅನ್ನೋದು.
ಹೌದು ಹೌದು.
ಇದು ಮೂರನ್ನು ಒಂದು ದಿನ ನಾವು ಯಾರು ಸಮಾಧಾನದಿಂದ ಅದನ್ನು ಆಚರಣೆ ಮಾಡ್ತೀವಿ, ಅದು ಜಾಗರಣೆ ಅನ್ನೋ ವಿಷಯ.
ಹ್ಮ್. ಧನ್ಯವಾದಗಳು ಗುರೂಜಿ. ಇದಾಗಿತ್ತು ಶಿವರಾತ್ರಿಯ ವಿಶೇಷ ಕಾರ್ಯಕ್ರಮ. ಮತ್ತಷ್ಟು ಮಾಹಿತಿಗಾಗಿ ನೋಡ್ತಾ ಇರಿ ಮೀಡಿಯಾ ಬಜಾರ್.